ಹಿಂಗೆ ಒಚ್ಕೊಂಬಿಡೋದು ಎತ್ತಾಗ. ಅದು ಎತ್ಲಾಗ ಮಳೆ ಹೊಡಿತೈತಿ ನೋಡಿ, ಅತ್ ನಿಂತು ಬಿಡೋದು.
ಹಾ, ಅದ್ ಯಾವ ಕಡೆ ಹೊಡಿಯುತ್ತೋ ಆ ಕಡೆ ನಿಂತ್ಕೊಂಡ್ಬಿಡೋದು ಉಲ್ಟಾ.
ಹಾಂ, ಆ ಕಡೆ ನಿಂತು ಬಿಡೋದು. ಹಾಂ, ನಿಂತು ಬಿಡೋದು.
ಹಾ,
ಅದು ಯಾವ ಹಿಂಗ ಕುರುಬ್ರ ಜನಪದ ಇರ್ತಾವಲ್ರಿ ಹಿಂಗ.
ಯಾವ ತರ ಯಾವ್ದಾರು ಒಂದ್ ಹೇಳ್ರಲ್ಲ ನೋಡೋಣ, ಸಣ್ಣದು.
ಇಲ್ರಿ, ನಮ್ಗೆ ಈ ಕಡೆ ಯಾಕೆ ಬರಲ್ಲ, ಅಷ್ಟೊಂದು ಕಲ್ತಿಲ್ಲ.
ಹಾ
ಹಂಗ ಸ್ವಲ್ಪ ಹಂಗ ಯಾವ ಜನಪದ ಇವನ್ನೆಲ್ಲ ಕೇಳ್ತಾರೆ.
ಹಾ, ಜನಪದ ಹಾಡನ ಭಾರಿ ಇಷ್ಟ ನಿಮಗೆ, ನೀವು ಕೇಳೋದಲ್ಲ ಅದನ್ನೇ.
ಹ್ಮ್ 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 ಹಾನ್ ರೀ, ಜನಪದ ಇವ್ ನಮ್ ಕಡೆ ಡೊಳ್ಳಿನಾಡು ಅಂತ ಬರ್ತದೆ.
ಹಾ, ಡೊಳ್ನಾಡು.
ಡೊಳ್ಳಿನ.
ನಿಮ್ಮ ಡೊಳ್ಳೆಲ್ಲ ಇದು ಮಾಡ್ತೀರಿ ನೀವು? ಆಡಿನ ಮೊಸರು ಸ್ನೇಹಿತರೆ, ಆಡಿಂದಲ್ಲಮ್ಮ ಇದು? ಕುರಿದು, ಕುರಿ ಮೊಸರು ಇದು.
ಕುರಿ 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 ಮಾಸ.
ಇದು ತರಕಾರಿ ಸಾರು ಇದು.
ಹಾಂ.
ಕರೆಗೂ ನೋಡ್ಬೋದು ಸ್ನೇಹಿತರೆ, ನೀವು ಇವ್ರನ್ನ ಪೈಲ್ವಾನ್ರ ತರನೇ ಕಾಣಕತ್ತಿರ ನೀವು ನಮ್ಗ.
ಇಲ್ಲ, ಅದ ಏನಾಯ್ತು ಅಂದ್ರೆ ಮೊದಲು ನಾವು ಹಂಗೆ ಹಿಂಗೆ ಅಡವ್ಯಾಗ ಕುಸ್ತಿ ಆಡ್ತಿದ್ವಿ ನಾವು ಹಂಗೆ.
ನಿಮ್ ಸ್ನೇಹಿತರ ಜೋಡಿ ನೋಡಿದ್ರೆ ಅವೆಲ್ಲ ಕರಡಿ ಎಲ್ಲ ಕುಣ್ಸೋದೆಲ್ಲ ನೋಡಿದ್ರಿ?
ಅದು ಹ್ಞೂ, ಹಾಗಾಗಿ ನೋಡಿ ಕುಣಿಸ್ತಿದ್ರ ಊರಾಗ.
ಹಾ, ಕರಡಿ ಕುಣಿಸ್ತಿದ್ರಲ್ಲ ಅವಾಗೆಲ್ಲ ಬಂದ್ ಊರಾಗ. ಹಾ
ಹ್ಞೂ,
ಹಾ, ಈಗ ಅಮಾಸೆ ಹುಟ್ಟಿದ ಕುರಿಗೆ ಬಾರಿ ಬೆಲೆ ಅಂತಾರ, ಹೌದ್ರಾ?
ಬೆಲೆ ಹಂಗಿರಲ್ಲ ಅದು.
ಹಾ
ಅಮಾಸ್ಯೆ ಕರೆಕ್ಟ್ ಅಮಾಸ್ಯೆ ದಿನ ಹುಟ್ಟಿದ್ದು ಜಾಸ್ತಿ ಉಟ್ಕೊಂಡು ಕೊಡ್ಬೇಕು ಅದಕ್ಕೆ.
ಹ್ಮ್
ಈಗ ಏನು ಮಾಡ್ತಾರೆ, ರೊಕ್ಕದ ಆಸೆಗಾಗಿ ಇದು ಅಮಾಸ್ಯಾಗ ಹುಟ್ಟಿದ್ದು ಕೊಟ್ರೆ ಅದು ಏನು ಮಾಡ್ಬೇಕೇನದ.
ಹಾ ಹ್ಮ್
10 ಜನ ಹೊಟ್ಟೆ ತುಂಬ್ಕೊಂಡವು 12 ಕುರಿ.
12 ಕುರಿಯಾಗ ಅವಾಗಿಂದ್ರಲ್ಲಿ.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು.
ಈಗ ಒಂದಕ್ಕೆ ಈಗ ರೋಗ ಬಂತು ಅಂದ್ರೆ ಹಿಂಡ್ ಹಿಂಡೆ ಹೋಗ್ಬಿಡ್ತಾವ ನೀವು. ಅವಾಗ ಹೆಂಗ್ ಕಾಪಾಡ್ಕಂತೀರಿ ನೀವು?
ಅದ ಸೂಜಿ, ಮೆಡಿಷನ್, ಔಷಧಿ.
ನೀವೇ ಮಾಡ್ತೀರಿ. ಆ ಡಾಕ್ಟರ್ ಯಾವಾಗ ಕರೆಸ್ತಿರ್ತೀರಿ ಮತ್ತೆ?
ಡಾಕ್ಟರ್ ಕರ್ಸಲ್ಲ.
ಹೊಟ್ಟೆ ಕರ್ಸಲ್ಲ.
ಕರ್ಸಲ್ಲ. ಹಿಂಗಾಗೈತೆ ಅಂತ ಅಲ್ಲಿ ಮೆಡಿಕಲ್ದಾಗ ಹೇಳಿದ್ರೆ ಅವ್ರ ಕೊಡ್ತಾರ ಅದಕ್ಕೆ. ಹಾಂ, ಜರ್ಗಳು, ಬಾಯಿ ಜರ, ಕಾಲು ಬಾಯಿ.
ಹ್ಮ್ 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 ಕಾಲು ಬಾಯಿ ಜ್ವರ ಈಗ ಮೊನ್ನೆ ಬಂದಿತ್ತಲ್ರಿ ಕಾಲು ಬಾಯಿ ಜ್ವರ ಅಂತ ಹೇಳ್ಬಿಟ್ಟು ಆತರ.
ಹಾಂ, ಕಾಲು ಬಾಯಿ ಜರ. ಹಾಂ, ಆ ಥರ. ಹಾಂ, ಈಗ ಬರಲ್ಲ ಅದು. ಮೆಕ್ಕೆಜೋಳ ಮುರಿತಾರಲ್ಲ, ಆ ಟೈಮ್ ಬರ ಉಗಾದಿ ಇದು.
ಸೀಸನ್ ವೈಸ್ ಬರ್ತಾವ ರೋಗಗಳು ಹಂಗಾರೆ ಈಗ
ಹಾಂ, ಇದು ದೀಪಾವಳಿ ಬರ್ತೈತೆ ರೀ ಅದು.
ಸೀಸನ್ ಅದು, ಅವಾಗ ಹುಷಾರಾಗಿ ಕಾಪಾಡ್ಕೊಬೇಕು ನೀವು ಇದನ್ನ.
ಹಾಂ ಹಾಂ, ಕಾಪಾಡ್ಕೋಬೇಕು. ಬರೋದೇ ಎಂಥವು ಕರಿಗೆ ಒಂದು ಕತ್ರಿವು ಎರಡು ಕತ್ರಿವು ಅದಾವಲ್ರಿ ಇವು, ಇದಕ್ಕಾದವಲ್ಲ, ಜುಟಕ್ಕಾದವಲ್ರಿ ಇದು.
ಹಾ, ಹೌದೌದು, ಇದು ಜುಟ್ಟು ಇದ್ದಂಗೆ ಐತಲ್ರಿ ಇದು.
ಹಾಂ, ಇಂಥವಕ್ಕೆ ಬರ್ತಾವ್ರಿ.
ಹಾ, ದೊಡ್ಡ ಕುರಿ ಬರಂಗಿಲ್ಲ.
ದೊಡ್ಡ ಕುರಿಗೆ ಬರಲ್ಲ ಅದು, ಬರಲ್ಲ.
ಆಮೇಲೆ ಈ ಉಣ್ಣಿ ಅಂತ ಇದನ್ನೆಲ್ಲ ತೆಗಿತಿರ್ತೀರಿ ನೀವೇ?
ಹಾಂ, ಕದರ್ಸ್ತೇವ್ರಿ. ಹಾಂ,
ಅದನ್ನೇನು ಮಿಲ್ಲಿ ಕೊಡ್ತೀರಾ ಅಥವಾ ಏನ್ ಮಾಡ್ತೀರಾ ಉಣ್ಣಿನ?
ಅವಾಗ ಒಯ್ತಿರಿ, ಈಗ ಒಯ್ಯೋದಲ್ಲ ಅದನ್ನು, ಈಗ ಒಯ್ಯಲ್ಲ.
ಈಗ ಒಯ್ಯಲ್ಲ, ಈಗ ಉಣ್ಣಿ ಎಲ್ಲ ಸುಮ್ನೆ ವೇಸ್ಟ್ ಅವು.
ಹಾಂ, ವೇಸ್ಟ್ ಅಂದ್ರೆ ಎಲ್ಲ ಮಿಕ್ಸ್ ಬರ್ತದಲ್ರಿ.
ಹೌದು, ಕರೀದಾದ್ರು ಹೋಯ್ತಾರ.
ಕರಿಯೋದಾದ್ರೆ ಒಯ್ತಾರ, ಕರಿಯೋದಾದ್ರೆ ಒಯ್ತಾರ.
ಈ ಬಿಳಿ ಇರೋದಕ್ಕೆಲ್ಲ ವ್ಯಾಲ್ಯೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಕೆಂಪು ಕರಿಯೋದಷ್ಟೇ.
ಏನಕ್ಕೆ ಬಳಸ್ತಾರ ಉಣ್ಣಿನ ಅದನ್ನ ಈಗ?
ಕಂಬಳಿ ಕಂಬಳಿ ನಾವು ಮಾಡಲ್ರಿ.
ಕಂಬಳಿ. ಈ ನೀವು ಮಾಡ್ತೀರ ಅದನ್ನ?
ಹಾಂ, ಮಿಷನ್ ಅದಾವ್ರಿ ಅವು.
ಮೆಷಿನ್ಗಳಿದಾವ ಅದಕ್ಕೆ. ಹಾ, ಮತ್ತೇನೋ ಕುರಿದು ಇದನ್ನೆಲ್ಲ ಮಾಡ್ತಾರಲ್ರಿ, ಹಗ್ಗ ಒಸಿ ಅದವೆಲ್ಲ ಮಾಡ್ತಾರಲ್ರಿ ಅವು.
ಹ್ಞೂ, ಅದು ಹುಡ್ರಿಗೆ ಹಾಕ್ತಾರ್ರಿ.
ಹುಡ್ರಿಗೆ ನಾವು ಬೆಚ್ಚ ಬೀಳಬಾರ್ದು ಅಂತ ಹೇಳ್ಬಿಟ್ರೆ ಅವೆಲ್ಲ ಮಾಡ್ತೀರಿ ನೀವು?
ಹಾಂ ಹಾಂ ಹಾಂ, ದೃಷ್ಟಿ ಆಗ್ಬಾರ್ದು ಮಾಡ್ತಾರ್ರಿ.
ಅವ್ರು ಮಾಡ್ತಾರ?
ಹಾಂ, ಮಾಡ್ತಾರ್ರಿ.
ಈಗ ಇದವರಲ್ಲಿ ನೋಡಕ್ಕೆ?
ಇಲ್ಲಿ ಈಗಿಲ್ಲ, ಈಗಿಲ್ಲ.
ಈಗಿಲ್ಲ.
ಯಾರೇ ಹುಡ್ರು ಪಡ್ರು ಇದ್ವು ಅಂದ್ರೆ ಅವ್ರು ಮಾಡಿಸ್ತಾರ್ರಿ.
ಅದ್ ಯಾವ ತರ ಮಾಡ್ತೀರ ಅಂದ್ರೆ?
ಅಂದ್ರ ಆತ ಉಣ್ಣಿ ಕಟ್ ಮಾಡ್ಕೊಳದ ಹಿಂಗ್ ತಿಕ್ಕದ.
ಈಗ ಹತ್ತಿ ಹೆಂಗ್ ಹೊಸಿತೀವಿ ಆತರ ಬತ್ತಿ ಹೊಸ್ದಂಗೆ.
ಹಾಂ, ಬತ್ತಿ ಹೊಸ್ದಂಗ ಆ ಟೈಪ್.
ಹಾ, ಅದು ಕೂದ್ಲು ಹೊಂದ್ಕಂತವೇನ್ರಿ ಆತರ?
ಹಾಂ, ಹೊಂದ್ಕಂತ ಗುಂಡಗ ಮಾಡಿ ಬಿಡ್ತಾರ್ರಿ ಅದನ್ನ.
ಹಾ, ಅದನ್ನ ಬೆಚ್ಚ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಕಟ್ತೀರಿ ಮಕ್ಳಿಗೆಲ್ಲ.
ಹ್ಞೂ, ಹಾಂ, ಕಟ್ತಾರ. ಕಟ್ಲಿ ರೈತರು ಪೈತ್ರ ಅವರು ಇದ ಮಾಡ್ತಾರ್ರಿ.
ಹಂಗಾರ ಕುರಿ ಇದ್ದವನೇ ಒಂಥರ ರಾಜಪ್ಪ ಈಗ. ಆದ್ರೆ ಏನು ಜೀವ ಕಷ್ಟ, ಜೀವನ ಕಷ್ಟ.
ಏನು ಕಷ್ಟ ಕಷ್ಟ. ಹಾಂ, ಈಗ ಈಗ ಎಬ್ಸ್ಕೊಂಡ್ ಬಂದಿವಲ್ಲ, ಇನ್ನು 6, 6:30 ತನಕ ಅದು ಅಡ್ಡಾಡೋದು ಅಡ್ಡಾಡೋದು ಸುಮ್ಮನೆ.
ಹಾ, 6:30 ತನಕನು. ಈಗ ಮತ್ತೆ ಅಲ್ಲಿ ಹೋದ್ಮೇಲೆ ಇವೇನು ಹಾಕಲ್ಲ ಅವಕ್ ಮೇವು?
ಹಾಂ, 6-7 ಗಂಟೆ. ಮೇವೇನು ಹಾಕಲ್ಲ.
ದೊಡ್ಡಿಗೆ ಹೋದ್ಮೇಲೆ ಈಗ ಏನ್ ಮೇಯ್ತವಲ್ಲ ಅದಷ್ಟೇ ಮೇವು ಅವಕ್ಕೆ.
ಹಾಂ ಹಾಂ ಹಾಂ, ಇಷ್ಟೇ ಮೇವು.
ಏನ್ ಹಸ್ರು ತಿಂತವೆ ಮತ್ತೇನು ಗಿಡಗಳು ತಿಂತವೆ ಅವಷ್ಟೇ.
ಹಾಂ, ಗಿಡ
ಈಗ ಎಷ್ಟು ಲೀಟರ್ ಹಾಲು ನೀವು ತಗಂತೀರಿ ನಿಮ್ ಮನೆಗೆ ಬಳಸೋದು?
ಅಷ್ಟೇ ಒಂದು ಅರ್ಧ ಲೀಟ್ರ್ ಅಷ್ಟೇ ಯೂಸ್ ಮಾಡೋದು.
ನಿಮಗೆ ಎಷ್ಟು ಬೇಕಷ್ಟೇ, ಉಳಿದಿದ್ದೆಲ್ಲ ಮತ್ತ?
ಹಾಂ, ಅಷ್ಟೇ. ಬೇರೆ ಮರಿ ಇರ್ತಾವಲ್ಲ, ಅವನ್ನ ಕುಡಿಸಿ ಬಿಡೋದು ಅವು.
ಹಾ, ಈ ತಾಯಿದಲ್ಲ ಅಂದ್ರೆ ಕುಡಿತಾವು ಅವು.
ಹಾಂ, ಟಗರು ಮರಿ ಕುಡಿಸಿ ಕುಡಿಸಿ ಮಾರಿ ಬಿಡೋದು ಅವ್ನು.
ಅವನ್ ಕಷ್ಟ ಇದು ಮಾಡಿ ಒಟ್ ನಿಮಗೆ ಎಷ್ಟು ಬೇಕು ಅಷ್ಟೇ ತಗೊಳೋದು ನೀವೀಗ.
ಅಷ್ಟೇ ಅಷ್ಟೇ ಅಷ್ಟೇ.
ಇದ್ರಲ್ಲಿ ಹಾಲು ಕೊಡೋ ಅಂತವ್ ಎಷ್ಟಿದಾವ್ರಿ ಈಗ?
ಹಾಲು ಕೊಡುವಂಥ ಇದ್ರಾಗ ಒಂದು 20 ಹಾಕವು ಅಷ್ಟೇ.
20 ಅಷ್ಟೇ.
ಅಷ್ಟೇ ಅಷ್ಟೇ. ನಾವು ಒಂದು 4-5 ಕುರಿ ಹಿಂಡ್ಕೊಂತವ, ಇನ್ನಿದ್ದೆಲ್ಲ ಮರಿ ಕುಡಿಸಿ ಬಿಡ್ತೇವೆ, ಕುಡಿಸಿ ಬಿಡ್ತೇವೆ.
ಹಾ ಹಾ ಹ್ಮ್, ಕೊಟ್ಟು ಬಿಡ್ತೀರಿ. ಈಗ ಔಷಧಿಗೆ ಬರೋದು ಆಡಿದ್ ಒಂದೇ ಹಾಲು.
ಹಾಂ, ಆಡಿಂದ ಒಂದು ಬ್ಯಾಗಡಿ ತಂದೇವಲ್ರಿ, ಅದು ಬ್ಯಾಗಡಿ ಇದನ್ನ ಹೊಚ್ಕೊಂಬಿಡೋದು.
ಏನ್ ಇಟ್ಕೊಂಡಿದ್ರಿ ಅದ್ರಲ್ಲಿ? ಇದು ತೋರ್ಸ್ರ ಅದನ್ನ, ಕವರ್ ಇದು.
ಹಾಂ, ಕವರ್ ಹಿಂಗೆ ಹೊಚ್ಕೊಂಬಿಡೋದು ಸಾಕು.
ಹಾ
ಅದು ಎತ್ಲಾಗ ಮಳೆ ಹೊಡಿತೈತಿ ನೋಡಿ, ಹತ್ ನಿಂತು ಬಿಡೋದು.
ಹಾ, ಅದ್ ಯಾವ ಕಡೆ ಹೊಡಿತೋ ಆ ಕಡೆ ನಿಂತ್ಕೊಂಡ್ಬಿಡೋದು ಉಲ್ಟಾ.
ಹಾಂ, ಆ ಕಡೆ ನಿಂತು ಬಿಡೋದು. ಹಾಂ, ನಿಂತು ಬಿಡೋದು ಉಲ್ಟಾ.
ಹಾ, ಬಾರಿ ಕೆಲ್ಸ, ಬಾರಿ ಚೆನ್ನಾಗಿದೆ. ಅದ್ರಲ್ಲಿ ಇನ್ನೂ ಏನೇನ್ ಇಟ್ಟಿದ್ರಿ ಮತ್ತೆ ನೀವು? ನಿಮ್ ತಮ್ಮರ್ದು ನಿಮ್ದು ಇಬ್ರದ್ದು ಐತಿ ಅದ್ರಲ್ಲಿ.
ಹಾಂ, ಇಬ್ರದ್ದು ಐತೆ ಅದ್ರ. ಹಾಂ, ಇಲ್ಲ, ಇಲ್ಲೇ ಐತಿ ಊಟದ್ದು.
ಹಾ, ಈಗ ಊಟದ್ದು ಅವ್ರ ಹತ್ರ ಐತಿ.
ರೊಟ್ಟಿ, ಇದು ರೊಟ್ಟಿ ರೀ, ಇದು ಡಬರಿ ಹಾಲು ಹಿಂಡ್ಕೊಳೋದು.
ಹಾ, ಹಾಲು ಹಿಂಡ್ಕಣಕ್ಕೆ ಇದು ನೀರು.
ಹಾಂ, ಹಾಲು ಹಿಂಡ್ಕೊಳಕ್ಕೆ ನೀರಲ್ರಿ ಇದು, ನೀರು ಅಲ್ಲಿದಾವ್ರಿ.
ಹಾ,
ಇದು ಕುರಿ ಆರಾಮ ಇಲ್ದಾರ ಅಂದ್ರೆ ಔಷಧಿ ಹಾಕೋದ್ರಿ ಇದು.
ಯಾವ ತರ ಹಾಕ್ತೀರಿ ಇದನ್ನ? ಕ್ಯಾಪಲ್ಲಿ ಹಾಕದ ಅಥವಾ ಇಂಜೆಕ್ಷನ್ ಏನ್ರಿ ಇದು?
ಇದು ಇದು ಚುರಂಜಿ ರೀ.
ಚಿರಂಜಲ್ಲೇ ಹಾಕೋದು ಇದು.
ಹಾಂ, 5 ml 10 ml ಕುರಿ ಮೇಲೆ ಡಿಫ್ರೆನ್ಸ್.
ಹ್ಮ್ ಹ್ಮ್.
ಹ್ಞೂ.
ಈಗ ನೀವು ಎಂಟರ್ಟೈನ್ಮೆಂಟ್ ಏನ್ ಮಾಡ್ತೀರಾ? ಎಂಟರ್ಟೈನ್ಮೆಂಟ್ ಅಂದ್ರೆ ಈಗ ಮನರಂಜನೆಗೆ ಈಗ ಹೋಗಿರ್ತೀರಿ, ಈಗ ಹೋದಾಗ ನೀವು ಮತ್ತೀಗ ನಿಮ್ಗೆ ಬೇಜಾರಾತಂದ್ರೆ ಏನ್ ಮಾಡ್ತೀರಾ?
ಹಾಂ ರೀ. ಹಾಂ, ಎಲ್ರಿ ತಿರ್ಗಾಡಕ್ ಹೋಗೋದ್ರಿ?
ಹಾ,
ಬೇಜಾರು ಆತಂದ್ರ ಯಾವಾಗಾರ ಒಂದ್ ದಿವ್ಸ ಹೋಗಿ ಬರ್ತಾವ್ರಿ, ರಜೆ ಹಾಕಿದ್ದ ಹಂಗ.
ಹಂಗಲ್ಲ, ಈಗ ಇಲ್ಲಿ ಬಂದಿದ್ರಪ್ಪ, ಈಗ ಬಂದ ನಿಮ್ಗೆ ಬೇಜಾರಾಗೈತಿ, ಈಗ ಈ ಮೊಬೈಲ್ ನೋಡ್ತಿರೋ ಅಥವಾ ಏನು ನಿಮ್ದು?
ಹಾಂ, ಬಂದವ್ರಿ. ಹಾಂ, ಬೇಜಾರಾಗೈತ್ರಿ. ಹ್ಞೂ, ಮೊಬೈಲ್ ನೋಡ್ತಾವ್ರಿ.
ಮೊಬೈಲ್ ನೋಡ್ತೀರಿ.
ಹ್ಞೂ, ಏನ್ರ ಅದ್ರ ಸಣ್ಣ ಅದು ಯಾವ್ರ ಹಿಂಗ ಕುರುಬ್ರ ಜನಪದ ಇರ್ತಾವಲ್ರಿ ಹಿಂಗ.
ನಿಮ್ದು ಭಾರಿ ಇಷ್ಟವಾದ ಹಾಡೆ ಅದು ಯಾವ ತರ? ಯಾವ್ದಾರು ಒಂದ್ ಹೇಳ್ರಲ್ಲ ನೋಡೋಣ, ಸಣ್ಣದು.
ಇಲ್ರಿ, ನಮ್ಗೆ ಈ ಕಡೆ ಯಾಕೆ ಬರಲ್ಲ, ಅಷ್ಟೊಂದು ಕಲ್ತಿಲ್ಲ.
ಹಾ
ಹಂಗ ಸ್ವಲ್ಪ ಹಂಗ ಯಾವ ಜನಪದ ಇವನ್ನೆಲ್ಲ ಕೇಳ್ತಾರೆ.
ಹಾ, ಜನಪದ ಹಾಡನ ಭಾರಿ ಇಷ್ಟ ನಿಮಗೆ, ನೀವು ಕೇಳೋದಲ್ಲ ಅದನ್ನೇ.
ಹ್ಮ್ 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 ಹಾಂ ರೀ, ಜನಪದ ಇವ್ ನಮ್ಮ ಕಡೆ ಡೊಳ್ಳಿನಾಡು ಅಂತ ಬರ್ತಾವ್ರಿ.
ಹಾ, ಡೊಳ್ನಾಡು.
ಹ್ಞೂ, ಡೊಳ್ಳಿನಾಡು.
ನಿಮ್ಮ ಡೊಳ್ಳೆಲ್ಲ ಇದು ಮಾಡ್ತೀರಿ ನೀವು?
ಇಲ್ಲ ಇಲ್ರಿ, ನಾವೇನಿಲ್ರಿ, ಅವು ಬರ್ತಿರ್ತಾವ ನಮ್ಮ ಕಡೆಗೆ ಹಾಕ್ತಾರ್ರಿ ಅವನ್ನ.
ಹ್ಮ್ ಹ್ಮ್.
ಮೊಬೈಲ್ಯಾಗ ಬರ್ತಾವ್ರಿ.
ಈಗ ಅವ್ರು ವ್ಯಾಪಾರ ಮಾಡಕ್ ಬಂದ್ರಿ ಅಂದ್ರೆ ತಗೊಂಡ್ ಹೋಗ್ಬಿಡ್ತಾರಲ್ರ ಅವ್ರು?
ಹಾಂ, ಅದು ಒಂತಂದ್ರೆ ತಗೋತಾರ್ರಿ, ರೇಟ್ನಾಗ ಒಂದ್ಲಿಲ್ಲ ಅಂದ್ರೆ ಬಿಟ್ಟು ಹೋಗ್ತಾರ್ರಿ ಅಷ್ಟೇ.
ಹಾ, ಈಗ ನೋಡಕ್ ಬಂದಾರ ಏನ್ರ ಅವ್ರು?
ಹಾಂ, ನೋಡಕ್ ಬಂದಾರ್ರಿ.
ಹೌದಾ?
ಹಾಂ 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 ಹಾಂ, ಬಂದಾರ್ರಿ.
ವ್ಯಾಪಾರ ಕುದುರ್ಸಕಣಕ್ ಈಗ ಆ ಲಪ್ಪರ್ ಹತ್ರ ಮಾತಾಡಿ ಇಲ್ಲಿ ಬಂದಾರ ಈಗ ಅವ್ರು.
ಈ ಟಗರ್ ನೋಡ್ಕೊಂಡಾಗ ಎಲ್ಲ ಅಪ್ಪರ್ ತಕ ಮಾತಾಡ್ತಾರ್ರಿ ಅವ್ರು. ಹಾಂ ಹಾಂ, ವಯಸ್ಸಾಗೈತ್ರಿ ಅದ್ರದ್ದು.
ಹಾ, ಈಗ ಅದು ವಯಸ್ಸಾಗೈತ್ರ ಹಂಗಾರೆ? ಎಷ್ಟು ವರ್ಷ ಇರ್ಬೋದ್ರಿ ಅದಕ್ಕೆ?
ಏ, ಅದಕ್ಕೆ ಈಗೆಲ್ಲ ಒಂದು ಸುಮಾರು ಒಂದು 10 ವರ್ಷದ ಟಗರ್ ರೀ ಅದು.
10 ವರ್ಷ ಟಗರು. ಈಗ ನಿಮಗ ಬೇರೆ ಹತ್ರ ನೋಡಿರ್ತೀರಿ ಒಂದ್ ಟಗರು ನೀವು, ಅದ್ ಇಷ್ಟ ಆಕತ್ ನಿಮಗೆ, ನಿಮಗೆ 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 ತಂದು ಬಿಡ್ತೀರ ಅದನ್ನ ನೀವು?
ಹ್ಞೂ ರೀ. ಹ್ಞೂ, ಇಷ್ಟ ಆಕತ್ರಿ. ಹಾಂ, ಆಕತ್ರಿ. ಇಲ್ರಿ, ನಾವು ಜಾಸ್ತಿ ತಗೊಳ್ಳ, ನಮ್ಮ ಕುರಿಯನ್ನ ನಾವು ಬಿಟ್ಕೋತೇವ್ರಿ.
ಅಲ್ಲ, ಅದು ಭಾರಿ ಚೆನ್ನಾಗೈತಪ್ಪ, ಜಾತಿನೂ ಚೆನ್ನಾಗೈತಿ ಅಂದ್ರೆ ತಗೊಂಡ್ಬಂದ್ಬಿಡ್ತೀರಿ.
ಚೆನ್ನಾಗಿದ್ರೆ ತಗೋತಾವ್ರಿ. ಹಾಂ ಹಾಂ, ತಗೋತಾವ್ರಿ. ಹಾಂ, ತೊಗೊಂಬರ್ತಾವ ಆಗತ್ತಾರ್ರಿ ಅದನ್ನೀಗ.
ಹ್ಮ್,
ಅದೇ ಹಳೇದೈತೆ ಹೆಂಗೈತೆ ಅಂತ ನೋಡಕತ್ತಾರ ಈಗ.
ಗೊತ್ತಾಗ್ಬಿಡುತ್ತಲ್ಲ ಅವ್ರಿಗೆ.
ಹ್ಞೂ, ಗೊತ್ತಾಗತ್ರಿ, ಎಲ್ಲ ಗೊತ್ತಾಗತ್ರಿ. ಹ್ಞೂ ಹ್ಞೂ, ಅಲ್ಲಿ ನೋಡಿ ತಗೋತಾರ್ರಿ.
ಹಾ, ಅವ್ರು ಅಲ್ಲಿ ನೋಡಿ ತಗೊಂತಾರೇನ್ರಿ ಅವ್ರೀಗ? ಟಗರು ಮಾತ್ರ ಅವ್ರು ತಗೊಳೋದು, ಕುರಿ ತಗೊಳಂಗಿಲ್ಲ.
ಹಾಂ, ಏ ಕುರಿನೂ ತಗೋತಾರ್ರಿ.
ಹಾ
ಗೊಡ್ಡ ಗುರಿ ಅಂತ ಇರ್ತಾವಲ್ರಿ, ಇಲ್ದವು ಅವ್ನು ತಗೋತಾರ್ರಿ.
ಹಾ ಹಾ, ಈಗ ಮತ್ತೆ ಬೇರೆ ಹುಡ್ಕಾಕತ್ತಾರ ಅವ್ರು.
ಇಲ್ರಿ, ಅದ ಒಂದ್ ಲಾಸ್ಟ್ ರೀ. ನಾವ್ ಯಾವ್ದು ಕೊಡ್ತಾವಂತಾರ, ಯಾವ್ದು ಕೊಡ ಅದನ್ನ ತಗೋಬೇಕು.
ಅದೇ ಕೊಡ್ಬೇಕೀಗ, ನೀವ್ ಯಾವ್ದು ಕೊಡ್ತೀರ ತಗೊಂಬೇಕು ಅವ್ರು.
ಇಲ್ಲಾಂದ್ರೆ ಇದ್ರಾಗ ಯಾವ ಮತ್ತೆ ಕೊಡಾಕ್ ಬರಂಗಿಲ್ರಿ ಹಂಗ.
ಹಾ, ಮತ್ತೆ ಈ ಫಿಲಮಿಗೆ ಹೋಗೋದವೆಲ್ಲ ನಿಮ್ಗೆ ಹವ್ಯಾಸ ಇಲ್ಲ?
ಅದನ್ನ ಒಂದ ಕೊಡೋದು. ಏ ಇಲ್ಲಲ್ರಿ, ನಮ್ಗೆ ಏನು ಇಲ್ರಿ, ಇಲ್ಲೇ ಮೊಬೈಲ್ನಾಗ ನೋಡೋದ ಗಪ್ಪ ಇರೋದ್ರಿ.
ಈಗ ಹೊಸ ಫಿಲಂ ಬರ್ತದ ದರ್ಶನ್ದು ಹಂಗೆ ಹಿಂಗೆ ಅಂದ್ರೆ. ಹಾ ಹಾ ಹಾ, ಈ ಫಿಲಮ್ ಎಂಟರ್ಟೈನ್ಮೆಂಟ್ ಎಲ್ಲ ನಿಮಗಿಲ್ಲ?
ಕುರಿ ಕಾಯರ್ ಬೇಕಲ್ರಿ ನಾವ್ ಹೋದಂದ್ರ, ಕುರಿ ಕಾಯರ್ ಬೇಕಲ್ರಿ, ಹಂಗಾಗಿರಿ. ಇಲ್ಲ ಇಲ್ರಿ, ಒಟ್ಟ ನಾವ್ ಪ್ಲಾಮಿಗೆ ಹೋಗಲ್ರಿ. ಎಲ್ಲಿ ದಾವಣಗೆರೆಗೆ ಯಾವಾಗ ಅಪರೂಪ ಅದು.
ಹಾ
ದಾವಣಗೆರೆಗೆ ಹಿಂಗೆಲ್ಲರೂ ಊರ್ ಪೂರಿಗೆ ಹೋಗ್ಬೇಕಾರೆ ಅಪರೂಪ ಹೋಗ್ತದ, ಹಂಗೇನಿಲ್ರಿ.
ಹಾ, ಈ ರಾಜ್ಕುಮಾರ್ ಮೂವಿಗಳು ನೋಡಿದ್ರಿ ನೀವು ಹಂಗಾರೆ?
ಮೊಬೈಲ್ನಾಗ ರೀ ಅದು, ಮೊಬೈಲ್ನಾಗ.
ಅದು ಮೊಬೈಲಾಗ. ಈ ಥಿಯೇಟ್ರಿಗೆ ಹೋಗಿದ್ ಗೊತ್ತೇ ಇಲ್ಲ ನಿಮ್ಗೆ ಹಂಗಾರೆ?
ಇಲ್ಲ ಇಲ್ರಿ, ಒಟ್ಟ ಇಲ್ಲ. ಇವನ್ ಬಿಟ್ಟು ಹೋದ್ರ ಮತ್ತೆ ಕಾಯಾರ್ರಿ, ಇವ್ನ್ ಕಟ್ಟೋದೆಲ್ಲ ಅವನೇನ ಮೇಸಬೇಕ್ರೆ ಹಂಗಾಗಿ.
ಹ್ಮ್ ಹಾ, ಹಾಡು ಅವೇ ನಿಮಗೆಲ್ಲ, ಜಾನಪದ ಗೀತೆ, ಮೊಬೈಲ್ ಬರೋ ಫಿಲಮ್ಗಳು ಇಷ್ಟ.
ಜಾನಪದ ಇವೆಲ್ಲ ಇವ. ಹ್ಞೂ ರೀ, ಹ್ಞೂ ರೀ. ಹಾ.
ಭಗವಂತ ಪರಮಾತ್ಮ ಇರ್ಲಿ ಬಿಡ್ರಿ ನಮಗೀಗ.
ಅವೆಲ್ಲ ತಗೊಳ್ಳೋದು.
ಈಗ ನೀವು ಎಷ್ಟು ಕುರಿಯಿಂದ ಸ್ಟಾರ್ಟ್ ಮಾಡಿದ್ರಿ ಇದನ್ನ? ನಿಮ್ಮ ಅಪ್ಪರು ಸ್ಟಾರ್ಟ್ ಮಾಡಿದ್ರು ನೀವು?
ಮೊದಲು ನಮ್ಮ ಅಪ್ಪ ಸ್ಟಾರ್ಟ್ ಮಾಡ್ಯಾನ.
ಹಾ,
ನಮ್ಮ ಅಪ್ಪ ಸ್ಟಾರ್ಟ್ ಮಾಡಿ 150 ಕುರಿ ಮಾಡಿದ್ ನಮ್ಮ ಅಪ್ಪ ಸ್ಟಾರ್ಟಿಂಗ್.
ಹಿಂಗ್ರಿ. ಹಾ,
150ರಿಂದ ಒಂದು 200 ಕುರಿ ಮಾಡಿದ. 200 ಕುರಿಯಿಂದ ನಾವೆಲ್ಲ ಮೆಜಾರಿಟಿಗೆ ಬಂದಾಗ ಏನ ಎಲ್ಲ ಲಾಸ್ ಆಗಿಬಿಟ್ಟು, ಲಾಸ್ ಆಗಿ ಬರೀ 12 ಕುರಿಯಿಂದ ಮತ್ತೆ ನಾವು ಹಂಗೆ ದುಡಿಯಾಕ ಬಂದು ಇವನ್ನೆಲ್ಲ ದುಡಿಮೆ ಮಾಡಿದೆವು. ಈಗ ಸುಮಾರು ಅಂದ್ರೆ ನಾವು 4 ಜನರಲ್ಲಿ ಒಂದು 3000 ಕುರಿ ಐತಿ ಈಗ.
3000 ಕುರಿ, 4 ಜನ ಅಣ್ಣ ತಮ್ಮಂದ್ರಲ್ಲಿ ಅಂದ್ರೆ ಎಲ್ಲ ನೀವು ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ರಿ ಒಂದು.
4 ಜನ ಈಗ ಡಿವೈಡ್ ಆಗಿದ್ದೆವು. ಮೊದಲೆಲ್ಲ ಕೂಡಿದ್ವಲ್ಲ ಒಂದು 3000 ಮ್ಯಾಲಕ್ಕ ಆಟ ಉತ್ಪನ್ನ ಮಾಡ್ಯಾವ ನಾವು.
ಹ್ಮ್
ಬರೀ 12 ಕುರಿಯಾಗ ನಾವು 8 ಜನ, 8 ಜನ, 8 ಜನ ಅವಪ್ಪ ಇಬ್ಬರ 10 ಜನ ಹೊಟ್ಟೆ ತುಂಬ್ಕೊಂಡೇವು 12 ಕುರಿಯಾಗ ದುಡಿದು.
ಹ್ಮ್ ಹ್ಮ್ 12 ಕುರಿಯಾಗ ಅವಾಗಿಂದ್ರಲ್ಲಿ.
ಹಂಗೆ ಮತ್ತೆ ಹಂಗೆ ಇದು ಮಾಡ್ಕ್ಯಂತ ಕೂಲಿ ಅಲ್ಲಿ ಮಾಡ್ಕ್ಯಂತ ಅಷ್ಟು ಕುರಿ ಮಾಡ್ಯಾವ ನಾವು. ಆಟ
ಈಗ ಅಷ್ಟು ಕುರಿ ಮಾಡಿ ಈಗ 400, ಈಗ ನಿಮ್ಮ ಹತ್ರ ಇರೋದು ಈಗ 500 ಕುರಿ ಇಲ್ಲ?
ನಮ್ಮಂತೇಳಿ 500 ಐತಿ, ಒಬ್ಬನಂತೇಳಿ 800 ಐತಿ, ಒಬ್ಬನಂತೇಳಿ 400 ಐತಿ, ಒಬ್ಬನಂತೇಳಿ 300, ಹಿಂಗೆಲ್ಲ ಅವ್ರವ್ರ ವೃತ್ತಿ.
ಈಗ ಹೆಂಗ್ ಕುರಿ ಜಾಸ್ತಿ ಇರ್ತದ ಅಷ್ಟು ಶ್ರೀಮಂತರು ಅಂತ ಹೋಗ್ತೀರಿ ನೀವು ಇದ್ರಲ್ಲಿ.
ಎಲ್ಲಿ ಶ್ರೀಮಂತರ ಹೊಟ್ಟಿಗೆ ಬಟ್ಟಿಗೆ ಮ್ಯಾರ ಇಟ್ಟಲ್ಲ ಶ್ರೀಮಂತರ.
ಹಾ
ಸುಮ್ಮನೆ ಈ ಹುಲ್ಲಾಗ ಉಬ್ಬಡಾಗ ಬಿದ್ದು ಎದ್ದೇವ್ರ ಶ್ರೀಮಂತ
ಹಾ, ಹಂಗಲ್ಲಮ್ಮ, ಈಗ ಪಂಗಡಗಳಲ್ಲಿ ನೀವು ಜಾಸ್ತಿ ಇದ್ದಷ್ಟು ನಾನು ಕಿಂಗು ಅಂತಾರಲ್ಲ ಆತರ.
ಅದಾರ ಕಿಂಗೋಳ.
ಹಾ
ಅವ್ರು ಮಾಡಿದಾರ ಪಾಪ ಕಿಂಗೋಳ ಅದಾರ, ಹೊಲ ಮನೆ ಹಿಡ್ದಾರ, ಎಲ್ಲ ಮಾಡಿದಾರ.
ಹಾ
ನಮ್ಮ ಬಡತನ ಸೀತಾಗ ನಾವು ಈಟ್ ಕದೇವಟ್ಟ ಊಟ ಬಟ್ಟಿಗೆ ಮ್ಯಾರ ಅದೇವಪ್ಪ.
ಹ್ಮ್ ಹ್ಮ್
ಹಿಂಗೆ ಅದಾರ ಕಿಂಗೋಳ ರಗಡ ಮಂದಿ ಅವರು. ಹಿಂಗೆ ಭಾಳ ಕುರಿ ಮೂರು.
ಈಗ ನೀವು ಕಲ್ತಿರೋ ವಿದ್ಯೆ ನಿಮ್ ಮಕ್ಳಿಗೆ ಕಲ್ಸಿರಿ, ಈ ಇಂಜೆಕ್ಷನ್ ಮಾಡೋದು ಇದು ಅಂತ ಹೇಳಿ.
ಹಾಂ, ಈಗ ಮಕ್ಳಿಗೆ ಕಲ್ಸೇವಿ ನಾವು ಮಾಡಿದ್ದ ಮಕ್ಳಿಗೆ ಕಲ್ಸೇವಿ.
ಹಾ, ಅವ್ರು ಇಂಜೆಕ್ಷನ್ ಎಲ್ಲ ಮಾಡ್ತಿದ್ರು ಅವೆಲ್ಲ ನೀವು ಫಸ್ಟ್ ಇಂದ ಮಾಡ್ತಿದ್ರಿ ಅವೆಲ್ಲ?
ನಾವು ಮೊದಲು ಡಾಕ್ಟರ್ ತರ್ತಿದ್ವಿ ನಮ್ಮ ಗುಣದಾಗ. ಈಗೀಗ ಒಂದು 20 ವರ್ಷದಿಂದ ಒಂದು 30 ವರ್ಷದಿಂದ ಇವರೇ ಡಾಕ್ಟರ್ಗಳಾಗಿಬಿಟ್ರ ನಮ್ಮ ಕುರಿಯವ್ರ.
ಹಾ, ಯಾವ ವೈದ್ಯರ ಹತ್ರ ಹೋಗಂಗಿಲ್ಲ ಈಗ. ಹಾ
ನಾವು ಮೊದಲು ಡಾಕ್ಟರ್ನ 6 ತಿಂಗಳಿಗೆ ಡಾಕ್ಟರ್ ತರಿಸ್ತಿದ್ವಿ. ಗೌರ್ಮೆಂಟ್ ಡಾಕ್ಟರ್ಗಳು ಇರ್ತಾರಲ್ಲ, ಅವ್ರು ಬಂದು ಒಂದ್ಸಲ ಒಂದಿನ ಮಾಡಿ ಹೋಗಿಬಿಡೋರು.
ಹಾ
ಅವಾಗೆಲ್ಲ ಸುದ್ದಿ ಈ ನಮ್ನಿ ಇರಲ್ಲ.
ಹ್ಮ್
ಈಗ ಭಾಳ ನಮ್ನಿ ಸುದ್ದಿ. ಈಗೆಲ್ಲ ಮೆಡಿಸಿನ್ ಮೇಲೆ ಹಿಡಿಬೇಕಾದ, ಆವಾಗೆಲ್ಲ ಇಲ್ಲ.
ಒಟ್ಟಂದ್ರೆ ನೀವು 12 ಕುರಿಯಿಂದ ಈಗ 500 ಕುರಿ ಮಾಡಿರಿ.
ಹಾಂ, ಒಂದು 12 ಕುರಿದಿಂದ ಈಗ 500 ಆಗ್ಯಾವ ನಮ್ಗೆ.
ಎಷ್ಟು ವರ್ಷ ಆತ್ರಿ ಅದ್ ಮಾಡೋ ಅಷ್ಟೊತ್ತಿಗೆ?
ಈಗ ನಮ್ಗೆ 31 ವರ್ಷ ನಡೀತಾ ಐತಿ ಈಗ.
ಹ್ಮ್
ಅವು ಕುರಿ ಮಾಡಿದಂದ ನಾವು ಮಾಡಿ ನಮ್ಮ ಅಪ್ಪ ಮಾಡಿದ್ದ ಅವಾಗ.
ಹ್ಮ್ ಅಂದ್ರೆ ಈಗ ಜಾಸ್ತಿ ಆತ ಮತ್ ಮಾರ್ತೀರಿ, ಮತ್ ಅದನ್ನ ಇದು ಮಾಡ್ತೀರಿ ಸಂತಾನೋತ್ಪತ್ತಿ.
ಹಿಂಗೆ ಎಲ್ಲ ನಾನಾ ನಮೂನೆ ಆಕೈತ್ರಿ ಅದು.
ಹ್ಮ್
ಏನಂಗ ಸಾಯ್ತಾವ, ಹುಟ್ತಾವ, ಮತ್ತು ಬೆಳವಣಿಗೆ ಆಗ್ತಾವ, ಮತ್ತು ನಮ್ಮ ಖರ್ಚು ಇಲ್ದಾಗ ಮಾರ್ಕೋತೇವೆ.
ಹ್ಮ್ ಹ್ಮ್
ಹಿಂಗೂ ನಡಿತೈತಿ. ಟಗರ್ ಮರಿ ಮಾರ್ತೇವೆ, ಹಳೆ ಕುರಿ ಮಾರ್ತೇವೆ ಹಿಂಗೆ.
ಹ್ಮ್ ಈಗ ಅಲ್ಲಿ ಕುರಿ ವ್ಯಾಪಾರಕ್ಕೆ ಬಂದಿದ್ರಲ್ರಿ ಅವ್ರೀಗ?
ಬಂದಾಗ ಇಲ್ಲೇ ಅದಾರ ನೋಡಪ್ಪ ಇದು.
ಈಗ ವಯಸ್ಸಾಗಿರೋ ಕುರಿನ ಕೊಡ್ತೀರಿ ನೀವು ಹಂಗಾರೆ ಈಗ.
ವಯಸ್ಸಾಗಿ ಹಂಗೆಲ್ಲ ಮಾಡ್ತೇವೆ ನಾವು.
ಈಗ ನೆಕ್ಸ್ಟ್ ಈಗ ಕಕ್ಕರುಗಳು ಕೊಂಟಿರಿ ಈಗ ಇಲ್ಲಿ ಮುಗಿಸ್ ತಕ್ಷಣ
ಹಂಗೆ ಇಲ್ಲ ಹರಪನಹಳ್ಳಿ ಅಂತೇಳಿ ಅಡಿಗೆ ಹೋಕ್ಕೇವು ನಾವು
ಅಡವಿ. ಈಗ ಅಡವಿ ಅಂದ್ರೆ ನಿಮಗೆ ಅಲ್ಲಿ ಇದು ಸಿಗ್ತಾ ಸಿಗ್ತಾ ಕರಡಿ ಇದ್ದೇ ಇರ್ತಾವ್ರಿ, ಚಿರತೆ ಇದ್ದೇ ಇರ್ತಾವ.
ಜಂಗಲ್. ಎಲ್ಲ ಎಲ್ಲ ಇರ್ತಾವಲ್ಲ, ಚರ್ಚ್ ಕಡ್ಡಿ ಎಲ್ಲ ಇರ್ತಾವೆ.
ನಾಯಿ ಇರ್ತಾವಲ್ರಿ, ಏನು ಬರಂಗಿಲ್ಲ ಇಲ್ಲ.
ಮತ್ತು ಹಂಗೆ ನಾವು ಕೇಕಿ ಹೊಡಿಬೇಕು, ಬೆಳ್ಸಕ್ಕೆ ಕಾಯ್ಬೇಕು.
ಈಗ ಅಮ್ಮರು ಎಂಟರ್ಟೈನ್ಮೆಂಟ್ ಏನ್ ಮಾಡ್ತೀರಿ ಈಗೆಲ್ಲ? ಈ ಹೆಣ್ಮಕ್ಳು ಹೆಂಗ್ ಆಗ್ಬಿಟ್ರೆ ಅಂದ್ರೆ ಈಗ ಧಾರಾವಾಹಿ ನೋಡ್ತಾರೆ, ನೀವೆಲ್ಲ ಹೆಂಗ ಕಾಲ ಕಳಿತೀರಿ? ಮತ್ತೆ ಇವ್ರೇನೋ ಹೊಕ್ಕರ್ ಈಗ ಕುರಿ ಜೋಡಿ.
ನಾವ್ ಇದನ್ನೆಲ್ಲ ಗಿಡ ಗಂಟಿ ಇಂಥವೆಲ್ಲ ನೋಡ್ತೇವ್ ನಾವು. ಇಂಥ ಬಿಲ್ಡಿಂಗ್ ದಾವಣಗೆರೆ
ಅವನ್ ಯಾರು ಮೇಸಾವ್ರ ಅಲ್ಲ,
ಹಾ
ಹಿಂಗೆಲ್ಲ ಇಲ್ಲಿ ನಿಂತ್ ನೋಡಿದ್ರೆ ಎಲ್ಲಾ ಕಾಣ್ತೈತಿ ನಮಗ.
ಅವಕ್ಕೆ ಫುಡ್ ಹಾಕ್ಬೇಕು, ಮೇವು ಹಾಕ್ಬೇಕು, ಹುಲ್ಲು ಕಟ್ಬೇಕು, ಅವಕ್ಕೆ ಇನ್ನೊಮ್ಮೆ ಮತ್ತು ಕಸ ಹೊಡಿಬೇಕು,
ಹಾ ಹಾ
ಮತ್ತ ಅದ್ರಾಗ ಟೈಮ್ ಪಾಸ್ ಆಗಿಬಿಡ್ತೈತಿ ನಮಗ.
ಆಮೇಲೆ ನೀರು ಇಡ್ಬೇಕು.
ಹಾ
ಹಗಲೆಲ್ಲ ಕೆಲಸ ಐತಲ್ಲ ಅವಕ್ಕೆ.
ಅವನ ಮೇಸೋದು, ನೀರ್ ಹಾಕೋದು, ಫುಡ್ ಹಾಕೋದು, ಆ ಸೊಪ್ಪು ಕಟ್ಟೋದು.
ಹಾ
ಚರ್ಚಿಗೆ ಸೊಪ್ಪು ಅಂದೇವಲ್ರಿ,
ಮತ್ತು ಅದನ್ನೆಲ್ಲ ಮಾಡ್ಬೇಕಲ್ಲ.
ಹಾ.
ಅದ್ನ ಕಟ್ಟೋದು ಆಗ್ಲಿಲ್ಲ. ಒಟ್ಟ ಆಡ್ಸಾಕ್
ಈಗ ನಿಮ್ ಮಕ್ಳ ಹತ್ರ ಒಂದ್ ಮಾತ್ ಕೇಳಿದ್ರಿ ನಾವು,
ಹಾಂ
ಹೊಡ್ಯೋದು.
ಆಡ್ಸಕ್ ಹೋಗ್ತೀರಿ. ಈಗ ನಿಮ್ ಮಕ್ಳ ಹತ್ರ ಒಂದ್ ಮಾತ್ ಕೇಳಿದ್ರೆ ಅಂದ್ರೆ ಕುರಿ ಮತ್ತೆ ಮೇಕೆ ತಿನ್ಲಿ ಅಂತ ಸೊಪ್ಪೇ ಇಲ್ಲ ಅಂತ ಹೌದ್ರ? ಅದು ಸೊಪ್ಪು ಈಗ ಇಂಥ ಸೊಪ್ಪು ತಿನ್ನಂಗಿಲ್ಲ ಅಂತ ಏನಂಗಿಲ್ಲ, ಎಲ್ಲಾ ಸೊಪ್ಪು ತಿಂತಾವು ಅಂತಂದ್ರು.
ಹಾಂ ತಿಂತಾವು.
ಕುರಿ ತಿಂದೆಲ್ಲ ಸೊಪ್ಪೇ ಇಲ್ಲ ಅಂತಂತ್ರಲ್ರಿ, ಅದ್ ಕರೇನಾ? ಅದು
ಹೌದು
ತಿಂತಾವ್ ಸೊಪ್ಪು,
ಗಾದೆ ಐತಲ್ರಿ ಒಂದು.
ಹೌದು.
ಹಾ, ಎಲ್ಲಾ ಸೊಪ್ಪು ತಿಂತಾವು.
ಸೊಪ್ಪು ತಿಂತಾವ, ಮ್ಯಾಕೆ ಅಂತೂ ಎಲ್ಲ ತಿಂತಾವ.
ಎಲ್ಲ ತಿಂತಾವೆ, ಹೊಟ್ಟೆ ಹಸಿರು ಎಲ್ಲ ಸೊಪ್ಪು ತಿಂತಾವು. ಆಡು ಮುಟ್ಟಲ್ ಸೊಪ್ಪು ಒಂದು ಐತಿ, ಅದು ಒಂದು ಬಿಟ್ಟೈತಿ, ಒಂದು ಬಿಟ್ಟೈತಿ.
ಹಾ, ನೀವ್ ಹೇಳಿದ್ರಲ್ಲ ಅದು ಕರೆಕ್ಟ್. ಹಾ, ಯಾವ್ದ್ರಿ ಅದು? ಹಾ ಹಾ, ಅದನ್ನು ಮಾತ್ರ ಮುಟ್ಟಂಗಿಲ್ಲ ಅದು.
ಅದು ಇಲ್ಲಿ ಐತೆ ಅಡಿವಾಗ ಬಳ್ಳಿ ಐತಿ, ಅದು ತಿನ್ನಂಗಿಲ್ಲ ಅದನ್ನು.
ನೀವ್ ಎಷ್ಟು ಇದ್ರ ಜೊತೆ ಸುತ್ತ ಕೊಟ್ರುನು.
ಏನಾತಪ್ಪ ಹೋಗಿ ಬಂದ್.
ಈಗ ಎಲ್ಲಾನು ತಿಂತಾವು, ಎಲ್ಲ ಇದನ್ನು ತಿಂತೈತಿ.
ಹ್ಮ್ ಹ್ಮ್
ಹೊಟ್ಟೆ ಹಸಿರು ಇದನ್ನು ಒಂದು ತುತ್ತು ಕಡಿತೈತಿ ಅದು, ಇದನ್ನು ತಿಂತ ಎಲ್ಲ ನಾನಾ ನಮೂನಿ ಮರ ಎಲ್ಲ ತಿಂತೈತಿ.
ಹಾ ಹಾ, ಆ ಸೊಪ್ಪು ಒಂದನ್ನ.
ಅದನ್ನ ಒಂದು ತಿನ್ನಂಗಿಲ್ಲ, ತಿನ್ನಂಗಿಲ್ಲ.
ಹ್ಮ್
ಅದು ಒಂದು ಸೊಪ್ಪು ಬಿಟ್ಟರೆ ಎಲ್ಲ ಸೊಪ್ಪನ್ನು ಯೂಸ್ ಮಾಡ್ತೈತಿ. ಹಿಂಗೈತೆ.
ಅದಕ್ಕ ಈಗ ಅಡವ್ಯಾಗ ಹೋದ್ರಿ ಬಾರಿಟ್ರಿ ಬಿಡ.
ಈಗ ಮತ್ತು ಅವ್ರ ಬಂದ್ನಲ್ಲ ಹಾಲು ಹೋದ್ನಲ್ಲ, ಯಾವ್ದಕ್ಕೆ ಹೋದವ ಆಡಿನ ಹಾಲು.
ಹ್ಮ್ ಹ್ಮ್
ಮತ್ತ ಅದಕ್ಕ ಸೊಪ್ಪ ತಿಂತೈತಿ ಅದ ಕಾಯಿಲೆ.
ಆ ಆಡಿನ ಹಾಲು ಕುಡ್ದಂದ್ರೆ ಅದು ಎಲ್ಲ ಒಂದು ಶರೀರದೊಂದು ಎಲ್ಲ ತೆಗೆದು ಒಗಿತೈತಿ ಅದು.
ಆಡ್ ಹಾಲು ಅಷ್ಟು ಪವರ್ಫುಲ್ ಅದು.
ಅಷ್ಟು ಪವರ್ಫುಲ್ ಐತಿ ಆಡಿನ ಹಾಲು ಅದು.
ಹಾ
ಈ ಕಾಲು ಮುರಿದವರು ಕೈ ಮುರಿದವರು ಗುಳಿಗೆ ಹೋಗಿ ತೊಗೊಂಬರ್ತಾರಲ್ಲ,
ಅದಕ್ಕ ಅಡ್ಡಾಡ್ಕ್ಯಂತ ಹುಡ್ಕ್ಯಂತ ಬರ್ತಾರ ನೋಡ್ರಿ.
ಹ್ಮ್
ಬಾಗಡಿಗೆ ಹೋಗಿ ಗುಳಿಗೆ ತರ್ತಾರಲ್ಲ, ಅವ್ರಿಗೆ ಅದು ಮೆಟನ್ ಮಾಡ್ತೈತಿ ಗುಳಿಗೆ ಅದು ಆಡಿನ ಹಾಲು
ಹೌದು. ಹಾ, ಆಡ್ನ ಹಾಲಲ್ಲಿ ಅಂದ್ರೆ ಎಲ್ಲಾ ಸೊಪ್ಪುಗಳು ತಿಂದಿರ್ತೈತಲ್ಲ, ಆಯುರ್ವೇದಿಕ್ ಗುಣ ಇರ್ತೈತಿ.
ತಿಂದಿರ್ತೈತಲ್ಲ ಅದು ಎಲ್ಲನೂ ಕ್ಲೀನ್ ಮಾಡ್ತೈತೆ. ಡಾಕ್ಟ್ರ್ ಅವ್ನಿಗೆ ಹೆಂಗೆ ಹೇಳ್ಕೊಟ್ಟ ನೋಡು, ಆಡಿನ ಹಾಲು ಉಪಯೋಗಿಸ ಅಂದ.
ಹಾ, ಅದೇ ರೀ, ಅದೇ ವಿಚಿತ್ರ ಅನ್ಸದ್ ನಮಗ.
ಅವ್ನು ನೋಡಕ್ಕೆ ಹೆಂಗಿದ್ದ, ಭಾರಿ ಮಸ್ತ್ ಅದ ನಾವು.
ಹಾ, ಕಟ್ಟು ಮಸ್ತಿದಾನ ನೋಡಕ್ಕೆ.
ಅವ ಏನು ಅನ್ನೋದು ಕೈಲಿ ಇಲ್ಲ.
ಹಾ ಹೌದು.
ಅವ ಹೆಂಗೆ ಕೈಲಿ ಬತ್ತಂದು ಆಡಿನ ಹಾಲು ಉಪಯೋಗಿಸ ಅಂತ ಡಾಕ್ಟ್ರ್ ಹೇಳ್ಯಾನ.
ಹಾ ಹಾ
ಅವ್ನು ಹುಡುಕ್ಯಾಡ್ಕೋತ ಬಂದ. ಏನು ಬಿಡಪ್ಪ ಅವನೇನು ಸೋತಾನ, ಲೀಕ್ ಆಗ್ಯಾನ, ಹಿಂಗಾಗ್ಯಾನ, ಏನೂ ಇಲ್ಲ. ಅವ ಬಂದು ಬಸ್ತದ ನಾವು.
ಹ್ಮ್
ಅವ್ನಿಗೆ ಹೆಂಗೆ ಡಾಕ್ಟ್ರ್ ಹೇಳಿದ ಆಡಿನ ಹಾಲಿಗೆ ಆ ಕಾಯಿಲೆ ಹರಿಯಾಕೆ
ಹ್ಮ್
ಪಾನಿಪುರಿ ಪಾನಿಪುರಿ ಮಾಡೋಣ.
ಹೇಳಿದವ.
ಹ್ಮ್.
ಹಾಲು ಅದು ಅದನ್ನ ಹೇಳಿದವ.
ಈಗ ನೀವು ಇದನ್ನೆಲ್ಲ ಈಗ ಕುರಿದು ಇದನ್ನೆಲ್ಲ ಮಾಡ್ತಾರಲ್ಲ, ದೃಷ್ಟಿಗೆಲ್ಲ ಕಟ್ಟಕ್ಕೆ ಸಣ್ಣ ಮಕ್ಳಿಗೆ ಮಾಡ್ತಾರ, ಅವೆಲ್ಲ ಮಾಡ್ತೀರಿ ನೀವು?
ಅದ
ಉಣ್ಣಿದು ದಾರ, ಉಣ್ಣಿ ದಾರ ಮಾಡ್ತಿರಲ್ಲ ಅದು.
ಉಣ್ಣೆ ಹ್ಞೂ ಕಡೆ ಮಾಡ್ತೇವೆ ಅದನ್ನು.
ಅದ ಇದ ಕಡೆ. ಈಗಾದ್ರೂ ಮಾಡ್ತೇವ್ ಈಗಾದ್ರೂ ನಿಮ್ಮಂತ ರೈತರ ಇಸ್ಕೊಂಡ್ ಹೋಗ್ತಾರ
ಈಗ್ಲೂ ಮಾಡ್ತೀರಿ?
ಹುಡ್ರಿಗೆ, ಸಣ್ಣ
ಬಂದ.
ಹಾ, ಹುಡ್ರಿಗೆ ಬೆಚ್ಚ ಬೀಳ್ತಾರೆ ಅಂತೇಳಿ.
ಹುಡ್ರಿಗೆ, ಮಕ್ಕಳು ಸಣ್ಣ
ಉಣ್ಣಿ ಕಡೆ ಮಾಡಿ ಕೊಡ್ರಿ ನಮಗ ಅಂತಂದ
ಹಾ
ಮಾಡ್ತೇವೆ ಅದನ್ನು.
ರೈತರಾದ್ರೂ ಇಸ್ಕೊಂಡ್ ಹೋಗ್ತಾರ.
ಹಾ
ಅಂದ್ರ ಉಣ್ಣಿ ಐತಿ ನಿಮ್ಗ್ ಮಾಡಿ ಕೊಡ್ರಿ ಅಂತ.
ಅದನ್ನ ಮಾಡಿ ಹಾಕ್ತೇವೆ.
ಹ್ಮ್
ಮತ್ತು ಪೇಟ್ಯಾಗೂ ಮಾರ್ತಾರೆ ಅವನ್ನ ಮಾಡಿ.
ಮಾಡ್ತಾರ ಮಾಡ್ತಾರ.
ಹೌದು ಮಾಡ್ತಾರ. ಹಾ,
ಪಾಪ ಇಲ್ದಂತವ್ರ ಎಲ್ಲಿ ಹೋಗ್ಬೇಕು? ನಮ್ಮಂತವ್ರ ಆಗ್ತಾವ.
ಹಾ.
ಇಲ್ದಂತವ್ರ ಪಾಪ
ಅವರು ಪೇಟ್ಯಾಗ ಮಾರ್ತಾರಲ್ಲ ಮಾಡ್ಕೊಂಬಂದು 10
ಹಾ.
ಪೇಟೆಗಿಟ್ಟ ಮಾರ್ತಾರ.
ರೂಪಾಯಿಗೆ ಒಂದು 5 ರೂಪಾಯಿಗೆ ಒಂದು ಮೊದಲೇ ಮಾರ್ತಿದ್ರೆ
ಕೊಡ್ತಾರ ಸಣ್ಣ ಮಕ್ಳಿಗಂತ.
ಹಾ.
ನಾವಂದ್ರ ನಮಗ್ ಗೊತ್ತೈತಿ, ನಾವ್ ಮಾಡಿ.
ನಾವ ಮತ್ತೆ ಉಣ್ಣೆ ಇರ್ತೈತೆ.
ಏನದು ಏನದ್ರದ್ದು ಕತೆ ಅಂತ ಗೊತ್ತಾಗ್ಲಿಲ್ಲ. ಅದ್ರದ್ದು ಉಣ್ಣಿದು ಹಿಂಗ್ ಕಟ್ತಾರಲ್ಲ, ಯಾವ್ದ್ರ ಸಂಬಂಧ ಅಂತ ಗೊತ್ತಾಗ್ಲಿಲ್ಲ.
ಸಣ್ಣ ಮಕ್ಕಳಿಗೆ ಅದು ಬಡ್ಡಿಯಿಂದ ಕಟ್ಕೊತ ಬಂದಾರಲ್ಲ ಕಡೆ,
ಬಡ್ಡಿಂದ ಬೇಕಂತ. ಕಡೆ ಅಂತಂದ ಕರೆ ಉಣ್ಣೆದ್ ಕಟ್ಬೇಕಂತ
ಹ್ಮ್.
ಅದು ಬಡ್ಡಿಯಿಂದ ಹಿರಿಯರು ಮಾಡಿದ್ದೈತಿ, ನಮಗೂ ಗೊತ್ತಿಲ್ಲ
ಪದ್ಧತಿ ಹಿರಿಯರ್ ಮಾಡಿದ್ದೈತಿ.
ಹ್ಮ್.
ಏನಪ್ಪ ಹಿರಿಯರು ಮಾಡಿದ್ ಹಾಕ್ತಾರೆ ಅದು.
ಸಣ್ಣ ಮಕ್ಳಿಗೆ ಒಟ್ಟ.
ಹ್ಮ್.
ಕಡೆ ಹಾಕ್ತಾರೆ ಎಲ್ಲಾರು.
ಈ ಹೆಂಗ್ ಕರಡಿ ಆಟಾಡ್ಸ್ಕೊಂತ ಬಂದ್ ಕರಡಿನ ಇದ್ ಮಾಡ್ತಿದ್ರಲ್ಲ ಅವಾಗೆಲ್ಲ, ಅದ್ರದ್ದು ಕೂದ್ಲು ಕಿತ್ತು ಕಟ್ಟೋದು ಅವೆಲ್ಲ ಮಾಡ್ತಿದ್ರಲ್ಲ.
ಮಾಡ್ತಾರೆ ಹಂಗೆ, ದಿಷ್ಟಿ ಆಗ್ಬಾರ್ದು ಅದು.
ಮಾಡ್ತಿದ್ಲ.
ನೀವ್ ನೋಡಿದ್ರಿ ಅವೆಲ್ಲ ಕರಡಿ ಎಲ್ಲ ಕುಣ್ಸೋದೆಲ್ಲ ನೋಡಿರಿ?
ಹ್ಞೂ ಅಲ್ಲಿ ನೋಡು ಕುಣಿಸ್ತಾರ ಊರಾಗ.
ಹಾ, ಕರಡಿ ಕುಣಿಸ್ತಿದ್ರಲ್ಲ ಅವಾಗೆಲ್ಲ ಬಂದ್ ಊರಾಗ. ಹಾ.
ಕುಣಸ್ತಿದ್ರಿ. ಈಗೆಲ್ಲ ಕಳ್ಳಿ ಕುಣ್ಸದ ಹೋತ.
ಹಾ.
ಕಳ್ಳಿ ಹಿಂಬಲ್ ಮೊದಲು ಕುಸ್ತಿ ಇಡ್ತಾರೆ ಅವ್ರ ಪೈಲ್ವಾನ್ಗಳು ಎಲ್ಲಿದಾರು ಎಲ್ಲ ಹೋದ್ರು ಅವ್ರಿಗೆ.
ಹಾ. ನೀವು ನೋಡಕ್ ಕುಸ್ತಿ ಪೈಲ್ವಾನ್ ತರ ಕಾಣಕತ್ತೀರಿ ನಮಗೆ.
ಎಲ್ಲಿ ಪೈಲ್ವಾನ್ ಇಲ್ಲ
ಇಲ್ಲ ಕರೆಗೂ ನೋಡ್ಬೋದು ಸ್ನೇಹಿತರೆ, ನೀವು ಇವ್ರನ್ನ ಪೈಲ್ವಾನ್ರ ತರನೇ ಕಾಣಕತ್ತೀರ ನೀವು ನಮ್ಗ.
ಇಲ್ಲ. ಅದ ಏನಾಯ್ತು ಅಂದ್ರೆ ಮೊದಲು ನಾವು ಹಂಗೆ ಹಿಂಗೆ ಅಡವ್ಯಾಗ ಕುಸ್ತಿ ಆಡ್ತಿದ್ವಿ ನಾವು ಹಂಗೆ ಜನ ಹಂಗೆ ಹಂಗೆ ಆಟ ಆಡ್ಕ್ಯಂತ ಅದು ಹಬ್ಬದ ಅಂತ ನಮ್ಗೆ ಅದಿತ್ತು ಅದು ಅವಾಗ ನಮ್ಗೆ ನಾದಿತ್ತು.
ನಿಮ್ ಸ್ನೇಹಿತರ ಜೋಡಿ, ಅಣ್ಣ ತಮ್ಮಂದ್ರ ಜೋಡಿ, ಸ್ನೇಹಿತರ ಜೋಡಿ. ಹಾ, ಪೈಲ್ವಾನ್ ತರ ಕಾಣಕತ್ತೀರಿ ಕರೆಗೂ ನೀವು. ಹಾ.
ಈಗಿಲ್ಲ, ಈಗ ಯಾವ ಆಡ್ತಾವಲ್ಲ ಎಲ್ಲ.
ಹಾ.
ಅವಾಗ ಏನಪ್ಪ ಚಂಬಗಂಟ್ಲೆ ಹಾಲು ಕುಡಿತಿದ್ರು, ಯಾರು ಕುಡಿತಾರೆ ಈಗ?
ನೀವು ಈಗ ಬಳಸೋದೆಲ್ಲ ಆಕಳಲ್ಲಿ ಬಳಸಲ್ಲ, ಕುರಿ ಹಾಲೆ.
ಕುರಿ ಹಾಲು ಉಣ್ಣ ಪೂರ್ತಿಯಾಗಿ ಸ್ವಲ್ಪ ಮೊಸರು ಮಜ್ಜಿಗೆ ಎಲ್ಲ ಬೆಣ್ಣೆ ಇದು ಮಾಡಿ.
ಹಾ. ಮೊಸರು ಗಿಸ್ರಾಗ್ಲಿ ಅದಾಗ್ಲಿ. ಹಾ. ಹಾ. ಆ ಬೆಣ್ಣೆ ವ್ಯಾಲ್ಯೂ ಅಂದ್ರೆ ಇದೈತ್ರ, ಕೇಳ್ತಾರ ಬೆಣ್ಣೆ ನಿಮ್ಮ ಹತ್ರ ಬಂದು?
ಇಲ್ಲಿ ಈ ಕಡೆ ಉಣ್ಣಲ್ಲ, ಹೊಳೆ ಆ ಕಡೆ ಉಣ್ತಾರೆ ಜನ.
ಹಾ.
ಹೇಳ್ತಾರ, ನಾವ್ ಮಾರದಲ್ರಿ, ನಮ್ಗ ಉಣ್ಣಾಕ್ ಬೇಕಂತ ಇಟ್ಕೊಂಡ್.
ಉಣ್ಣಾಕ
ಹ್ಮ್. ಹ್ಮ್.
ಹಾಲೆಲ್ಲ ಏಟ್
ಈಗೆಲ್ಲ ಈ ಮಾರಲ್ ಬೆಣ್ಣೆ.
ಹ್ಮ್.
ಆಗೋದು, ಹಾಲ್ ಕಡಿಮೆ ಇರ್ತಾವ ಈಗ.
ಹಾ.
ಈಗ ಏನಂದ್ರೆ ತಾಯಿಗೆ ಹಚ್ಚಿ ಮತ್ತೆ ಮರಿ ಕುಡಿಸ್ತೇವ,
ಮತ್ತ್ ಹಾಲ್ ಬಾಳ ಹಿಂಡವು ಮಾರ್ತಿದ್ವಿ. ಈಗೆಲ್ಲ ಅವಕ್ಕ
ಹಾ.
ಅವತ್ನೆಲ್ಲ ಜೋಪಾನ ಮಾಡ್ತೇವೆ.
ಸಾಲಂಗಿಲ್ರಿ ಮರಿಗೆ.
ಅದೆಲ್ಲ ಹಿಂಗಾಗಿರ್ತೈತಿ.
ಈಗ ಒಂದು ಈ 3 ತಿಂಗಳು ಮರಿ ಅಂದ್ರಲ್ಲ ಈಗ ಟಗರಿಂದು, ಏನ್ ಸ್ಟಾರ್ಟಿಂಗ್ ಏನಿಂದ್ರ ಸ್ಟಾರ್ಟ್ ಆಗತ್ತೆ ಅದು?
3 ತಿಂಗಳು ಮೇಯ್ಸಿದಾಗ ಮರಿ ಮೇಲೆ ಡಿಮಾಂಡ್ ಅದು.
ಹ್ಮ್.
ಮರಿ ಚೆನ್ನಾಗಿತ್ತಪ್ಪ ಅಂದ್ರೆ 7,500 ಹಿಡಿದು 8,000 ರೂಪಾಯಿ, 8ರಿಂದ ಹಿಡಿದು 10,000 ತನಕ ಮಾರ್ತಾರೆ ಮೇಯ್ಸ್ದಂಗೆ.
ನೀವು ಮೇಯಿಸ್ದಂಗ.
ಅವ್ರು ಮೇಯ್ಸ್ದಂಗೆ ಫುಡ್ಡು ಗಿಡ್ಡು ಹಾಕಿ ಹಾಲು ಚೆನ್ನಾಗಿ ಕುಡಿಸಿ ಮೇಯ್ಸ್ದಂಗೆ.
ಹಾ. ಹ್ಮ್.
ಮತ್ತು ಮೇಯ್ಸಾನಲ್ದ ಬಿಟ್ರೆ 1,000 1,500ಕ್ಕೆ ಮಾರ್ತಾವು.
ಈ 7,000ದಿಂದ ಸ್ಟಾರ್ಟಿಂಗ್ ಆಕಾವ್ ನಿಮ್ಮ ಹತ್ರ ಹಂಗಂದ್ರೆ?
ಮೇಯಿಸ್ತೇವೆ ನಾವು ಹಂಗೆ ಖರ್ಚು ಮಾಡಿರ್ತೇವೆ ಅದು.
ಹಾ. ಹಾ.
ನಮಗೆ ಉಳಿಯೋದಂದ್ರೆ 4,000 ಉಳಿತೈತಿ, ಇನ್ನು ಉಳ್ದೆಲ್ಲ ಅದು ಖರ್ಚಿಗೆ ಆಗ್ತೈತೆ.
ಅದ್ರ ಖರ್ಚಿಗೆ ದೊಡ್ಡ ಕೊಡಂಗಿಲ್ಲ.
ಎಲ್ಲ ಎಲ್ಲ
ಹ್ಮ್.
ಕೊಡೋದು ಕಮ್ಮಿ ನಾವು.
ಹ್ಮ್.
ಎಲ್ಲೇ ಅವು ಬಾಯಾಗ ಹಲ್ಲು ಇಲ್ದುವ ಹಿಂಗೆಲ್ಲ ಇದಾಗಿರ್ತಾವೆ.
ಹ್ಮ್.
ಮೇವು ತಿನ್ನಕ್ಕೆ ಬರಲ್ಲ, ಮತ್ತು ಅವ್ನ ಮಾರೋದ ಕೊಡೋದು ಅಷ್ಟೇ.
ಹ್ಮ್.
ದೊಡ್ಡ ಬದಕು ಕೊಡೋಲ್ಲ.
ಈಗ ನೀವು ಇದ್ರಾಗಿರೋದು ಹಿಂಡಲ್ ತಿಂತೀರಿ ಕುರಿಗಳನ್ನ?
ಏನು ಕುರಿ ನಾವು ಹಂಗೆ ತಿನ್ನಲ್ಲ, ಹಂಗೆ ತಿನ್ನೋದು ಏನು ದೇವ್ರು ಮಾಡ್ತೇವಲ್ಲ ಅವಾಗ ಉಣ್ಣೋದು.
ತಿನ್ನಂಗಿಲ್ಲ ಹಂಗೆ. ಹಾ.
ವರ್ಷದಾಗ ಒಂದ್ ದೇವ್ರ ಮಾಡಿದಾಗ ಅಷ್ಟ.
ದೇವ್ರುಗಳ
ಈಗ ನೀವು ಇಷ್ಟ ಬಂತಪ್ಪ, ಈಗ ಸಿಟಿಯಾಗೆಲ್ಲ ಹೆಂಗ್ ಮಾಡ್ತಾರ ಅಂದ್ರೆ ವಾರಕ್ಕೆ ಒಂದ್ಸರಿ
ಏ
ಇಷ್ಟ ಬಂದ್ರ ಮತ್ ದಿವ್ಸ
ಕಡಿ ತರ ತಿಂತಾರ.
ಅವ್ರು ತಿಂತಾರೆ, ನಾವು ಇಲ್ಲ,
ದಿವ್ಸ ಒಂದೊಂದ್ ತಿನ್ಬೇಕಾಕೈತಿ ಮತ್ತ.
ಹಾ.
ನಾವು ತಿನ್ನಲ್ಲ, ಹಂಗೆ ತಿನ್ನೋದು. ನಮ್ಮ
ದಿವ್ಸ ಒಂದ್
ತಿನ್ನಂಗಿಲ್ಲ.
ಕುರುಬರು ಯಾರು ತಿನ್ನೋ ಏನಿಲ್ಲ,
ತಿನ್ಬೇಕಾಯ್ತಲ್ಲ, ದಿವ್ಸ ಒಂದ್ ಕಡ್ದ್ವಿ ಅಂದ್ರ
ಹಾ.
ಯಾರು ತಿನ್ನೋದು
ಮತ್ ನಾವೇನ್ ಹೋಗೋದು?
ಹಾ.
ಎಲ್ಲ ಆಗೇ ಹೋಕ್ಕವು.
ಹಾಗೆ ಹೋಗ್ತಾವ ದಿನಾ ಒಂದೊಂದ್
ವಾರಕ್ಕೊಂದು ದಿನ ಕಡಿದ್ರೆ ಅಲ್ಲ, ಅವು
ಈಗ ನೀವು ತಿನ್ನೋದೆಲ್ಲ ಹೆಂಗ್ ತಿಂದ್ರಿ ಹಂಗಾರ ವರ್ಷಕ್ಕೊಂದ್ಸರಿ ಹಿಂಗ ಹಬ್ಬ?
ನಮಗೆ 6 ತಿಂಗಳಿಗೆ ವರ್ಷ
ದೇವ್ರ ಮಾಡಿದಾಗ.
ನಿಮ್ದು ಹಿಂಡೆಲ್ಲ ತಗೊಂಡ್ಬಿಡ್ತೀರಿ.
ನಮ್ಮಲ್ಲೇನು ತೊಗೊಂತ ಹೋಗ್ತೇವೆ ನಾವು.
ನಮ್ಮನ್ನ ನಮ್ ದೇವ್ರಿಗೆ.
ದೇವ್ರಿಗೆ ಅಂತ ಬಿಟ್ಟಿರ್ತೇವೆ ಅದನ್ನು ಹುಟ್ಟಿದಾಗ.
ಇದ್ರಲ್ಲೂ ದೇವ್ರಿಗೆ ಬಿಟ್ರಿ ನೀವೀಗ ಕುರಿಗಳನ್ನ ದೇವ್ರ ಹೆಸರು ಹೇಳಿ.
ಬಿಡ್ತೇವೆ.
ದೇವ್ರ ಹೆಸರು ಹೇಳಿ ಬಿಡ್ತೇವೆ.
ಅವನು ಕೊಯ್ತೇವೆ.
ಹಾ.
ಹಂಗೇನ ಉಣ್ಣಾಕ ಇಷ್ಟ ಆತಂದ್ರ ನಾವು ಹಂಗ ಕೋತ್ ತಿನ್ನಂಗಿಲ್ಲ. ಕೋತ್ ತಿಂದ್ರ ಮತ್ತ್ ದಿನ ಒಂದ್ ಬೇಕಾಕ.
ಆ ಕೋತ್ ತಿನ್ನಕ್ಕೆ ನಮ್ಗೆ ಇಷ್ಟ ಇಲ್ಲ ಅವು.
ಹ್ಮ್. ಹಾ.
ದೇವ್ರಿಗೆ ಬಿಟ್ಟಿರ್ತೀವಿ, ದೇವ್ರ ಮಾಡೋದು. ಈಗ ನೀವು ದೇವ್ರು ಹೆಂಗೆ ಮಾಡ್ತೇವಲ್ಲ ಹಂಗೆ ಮಾಡೋದು.
ದೇವ್ರ ಮಾಡೋದು.
ಈಗ ನಿಮ್ ಹಿಂಡಾಗ ನೀವ್ ಒಂದ್ ಬಿಟ್ಟು ಅದನ್ನ ಇದು ಮಾಡಿ ತಿಂತೀರಿ.
ಹ್ಮ್, ಆಯ್ತು.
ತಿನ್ನೋದಿಲ್ಲ.
ಹಾ, ವಿಶೇಷವಾದಂತ ಸುದ್ದಿ ಸ್ನೇಹಿತರವೆಲ್ಲ. ಯಾಕೆಂದ್ರೆ ನೀವು ಇವತ್ತು ನಾಲ್ಕೈದು ದಿವಸ ಅಡ್ಡಾಡ್ತಿರ್ತೀರಿ, ನಾಲ್ಕೈದು ಕಡೆ ಅಡ್ಡಾಡ್ತಿರ್ತೀರಿ, ಆದ್ರೆ ನಮಗೆ ಈ ವಿಚಾರಗಳನ್ನ ತಿಳ್ಕೊಳಕ್ ಆಗಿರಲ್ಲ. ಯಾಕೆಂದ್ರೆ ನಿಮ್ಮ ಹತ್ರ ಒಂದು ಸಮಯ ಇರಲ್ಲ, ಆಮೇಲೆ ಇನ್ನೊಂದೇನಂದ್ರೆ ತಾಳ್ಮೆ ಇರಲ್ಲ. ನೀವು ಈ ವಿಡಿಯೋ ಮಾಡೋದ್ರ ಮೂಲಕ ನಿಮಗೆ ಏನ್ ತಿಳಿಸಿನಿ ಅಂದ್ರೆ, ನಾನು ಹೆಣ್ಣು ಗುರಿ ಗಂಡು ಗುರಿ ಇದ್ರೂ ಕೂಡ ಅದು ಒಂದೇ ಕುರಿಲಿ ಇರ್ತೈತಿ ಅನ್ನೋ ತೋರ್ಸಿದೀನಿ. ಅದಾದ್ಮೇಲೆ ಇವ್ರು ಹೇಳಿದ್ರು ನಿಮಗೆ ಏನಪ್ಪಾ ಅಂತಂದ್ರೆ ಇವ್ರದ್ದು ಊಟದ ಪದ್ಧತಿನೇ ರೀತಿ ನೀತಿನೇ ಬೇರೆ. ನಮಗೂ ಗೊತ್ತಿರಲಿಲ್ಲ. ಹಬ್ಬಕ್ಕೆ ನಾವೆಲ್ಲ ಊರಲ್ಲಿ ಬಿಟ್ಟಿರೋದ್ ನೋಡಿದೀವ್ರಿ, ಕುರಿ ಮತ್ತೆ ಆಕಳ ಕೋಣ ಈ ತರ ಬಿಟ್ಟಿರೋದ್ ನೋಡಿದೀವಿ.
ಹೌದು, ನಾವು ಬಿಡ್ತೇವೆ.
ಆದ್ರೆ ಇವ್ರು ಹಿಂಡಲ್ಲೇ ಒಂದ್ ಕುರಿನ್ ಬಿಟ್ಟು ಅದನ್ನೇ ವರ್ಷಕ್ಕೊಂದ್ಸರಿ 6 ತಿಂಗಳಿಗೊಂದ್ಸರಿ ಹಬ್ಬ ಬಂದಾಗ ಕಡ್ಕೊಂಡ್ ತಿಂತೀರಿ ನೀವು.
ಮಾಡ್ತೇವೆ, ನಾವು ಮಾಡ್ತೇವೆ.
ಹಬ್ಬ ಬಂದಾಗ.
ಇದೊಂಥರ ವಿಶೇಷ ನಿಮಗೆ ಆಕ್ಚುಲಿ ಹೇಳ್ಬೇಕಂದ್ರೆ. ಇಲ್ಲಂದ್ರ ಅಮ್ಮರ್ ಹೇಳಿದ್ರೆ ಏನಪ್ಪಾ ಅಂದ್ರೆ ದಿವಸಕ್ಕೆ ಒಂದೊಂದ್ ಕಡಿತು ಅಂದ್ರೆ ನಮ್ಗೆ ಈಡಾಗಲ್ಲ ಅಂತ ಹೇಳ್ಬಿಟ್ ಲೆಕ್ಕ.
ಹ್ಮ್, ದಿನ ಒಂದೊಂದ್ ಬೇಕಾಕವ್ರಿ ಮತ್ತ.
ಹಾ.
ಮತ್ತು ದಿನ ಒಂದು ಕಡೆ.
ಉಣ್ಣಂಗ ಯಾವಾಗ ಉಣ್ಣಾಕ ಆಕೈತಿ ಮತ್ತ ಅವಾಗ ಕೋತ್ ತಿನ್ನೋದ್ ಆಕೈತಿ.
ಈ ಏನ್ ಮಾಡಕತ್ತೀರಿ ಇಲ್ಲಿ? ಹಾಲ್ ಕಾಯ್ಸಕತ್ರಿ ಸ್ನೇಹಿತರು.
ಹ್ಮ್, ಹಾಲ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಹಾಲ್ ಕಾಯಿಸಿರೋ ವಿಶೇಷ ಇದು. ಡಬ್ಬಿಲಿ ಈ ಡಬ್ಬೆ ಕಾಯ್ಸಕತ್ತೀರಿ ಈಗ.
ಹ್ಮ್, ಡಬ್ಬ್ಯಾಗ್ರಿ ಈಗ.
ಹಾ
ಅವಾಗ ಮೊದ್ಲ ಗುಂಡಲ್ದಾಗ ಕಾಯ್ತಿದ್ವಿ, ಈಗ ಡಬ್ಬ ಕಾಯ್ತಿ.
ಹಾ, ಉಕ್ಕು ಹರಿಬಾರ್ದು ಅಂತೇಳಿ.
ಹ್ಮ್, ಮತ್ ಏನಾರ ಹುಳ ಉಗುಟಿ ಬೀಳ್ತಾವಲ್ರಿ, ಅದಕ್ ಬಾಯಿ ಮುಚ್ಚನ್ಕಿದ್ರ ಪಾಡ.
ಹಾ. ಹ್ಮ್.
ಗುಂಡಾಲ್ಯಾಗ ಆದ್ರ ಮುಚ್ಚನ್ಕಿ ಹಾಕಾಗ, ಇಂತಾದ್ರಾಗ ಕಾಯ್ಸಿದ್ರ ಮುಚ್ಚನ್ಕಿ ಬರಲ್ಲ.
ಹಂಗ. ಹಾ ಹಾ. ಇವೆಲ್ಲ ನಿಮ್ ಬಟ್ಟಿಗಳು ಅಮ್ಮ ಇವು?
ಬಟ್ಟಿ, ರೇಷನ್, ಹಿಟ್ಟು, ನುಚ್ಚು.
ಎಲ್ಲ ರೇಷನ್ ಐತೆ ಅದು.
ಇವೆಲ್ಲ ರೇಷನ್ಸ್ಗಳು ಇಟ್ಟಿರಿ ಇಲ್ಲೇ, ನೀರ್ ಬೀಳಿ ನಂಗೆ.
ಹೌದು.
ಮತ್ ಬೆಚ್ಚಗ್ ಬೇಕಲ್ರಿ ಊಟಕ್ ನಮ್ಗ.
ಹ್ಞೂ, ನೀರ್ ನೋಡೋಣ, ಅದನ್ನ ಟೇಸ್ಟ್ ನೋಡಿ ಇಲ್ಲಿವರೆಗೂ.
ಕುರಿಯೋದು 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 ಕುರಿಯೋದು.
ಚಲೋ ಇರ್ತೈತಿ.
ಬಿಡಿ, ಸಾಕು ಸಾಕು ಸಾಕು.
ಅದು ಸ್ವಲ್ಪ ತಳಿಸಿರಲ್ಲ, ತಳಿಸಿರೋ ಸೊಪ್ಪಲ್ಲ ಅದು.
ಹಾ, ಈ ಸೊಪ್ಪರ
ಹಾಂ.
ಹ್ಮ್ ಹ್ಮ್ ತಾಳ್ಸ್ಯಾರ ಸರ್.
ಎಲ್ಲಿ ಇಲ್ಲಿ ತಗೊಂತೀರಾ ಅಥವಾ ತಗೊಂಡ್ಬರ್ತೀರಿ ನೀವು?
ನಮ್ಗೆ ಭಾಳ ಇಷ್ಟ ನಮ್ಮ ಅಮ್ಮ ಅದೇ.
ಏ, ಅಲ್ಲಿ ಹೊಲ್ದಾಗ ಇತ್ರಿ ನಿನ್ನೆ ಮರಿ ಆಡ್ಸಾಕ್ ಹೋಗಿದ್ಲಲ್ಲ,
ಹೊಲ್ದಾಗ ಸಿಗ್ತೈತೆ ಅಲ್ಲಿ ಹೊಲ್ದಾಗ.
ನೀವು ಹುಡುಕ್ಬಿಡ್ತೀರಿ ಈ ಸೊಪ್ಪು ಅಂತೇಳಿ.
ಹರ್ಕೊಂಬಂದ. ಮರಿ ಆಡ್ಸಾಕ್ ಹೋಗಿ ತಗೊಂಬಂದಾಳ.
ಹಾ
ಸೊಪ್ಪು ಹುಡುಕ್ತಾರೆ,
ಅದ ನಿಮ್ಮನ್ ನೋಡಿದವ ಅಂತ ನೋಡಿ ಆಗಲ್ಯಾಗ ಅನ್ಲಿಲ್ಲ, ಅಲ್ಲಿ ಎಲ್ಲಿದ್ರಿ ನೀವು, ಚೆನ್ನಾಗ್ ಮೇಲೆ
ಹಾ,
ಸೊಪ್ಪು ಹುಡುಕ್ತಾರೆ.
ಇದ್ರಿ ನಿನ್ ಮಧ್ಯಾಹ್ನದಾಗ ಅಂತಂದು.
ಹೌದೌದು.
ಅವಾಗ ಅಲ್ಲಿ ಮರಿ ಆಡ್ಸಾಕ್ ಹೋಗಿದ್ಲಿ ಇವನ, ಅಲ್ಲಿ ಹರ್ಕೊಂಬಂದಾಳ ಸಾಕು.
ಹಾ,
ಇಲ್ಲಿಗೆ ಬಂದಿದ್ದು ಇದನ್ನ ಮಾಡೋಣ ಅಂತ ಅಣ್ಣಾರ್ ಕೈ ಸಿಗ್ಲಿಲ್ಲ ಅಂತೇಳಿ ಫೋಟೋ ಶೂಟ್ ಮಾಡಿದ್ದೆ.
ಹ್ಮ್
ಹೌದಾ?
ಆಡಿನ ಮೊಸರು ಸ್ನೇಹಿತರೆ, ಆಡಿಂದಲ್ಲಮ್ಮ ಇದು, ಕುರಿದು,
ಕುರಿದ್ರಿ.
ಕುರಿ ಕುರಿ ಅದು ಕುರಿ ಮೊಸರು.
ಕುರಿ ಮೊಸರು ಇದು. ಹ್ಮ್. ಇದು ತರಕಾರಿ ಸಾರು, ಇದು ಟೊಮೊಟೊ ಸಾರು ಇದು.
ಹಾಂ, ಟಮಾಟಿ ಟಮಾಟಿ
ಹ್ಮ್, ಟಮಾಟೊ ಸಾರು
ಹ್ಮ್
ನೋಡಿ.
ಕಂಡು ಹಿಡ್ದಿಲ್ಲ ನೀವು.
ಊಟ ಮಾಡಿದ್ಮೇಲೆ ನಿಮ್ಗೆ ಜನಕ್ಕೆ ಗೊತ್ತಾಗಲ್ಲ ಏನಪ್ಪ.
ಹ್ಮ್, ಭಾರಿ ಅದ್ಭುತವಾಗಿದೆ.
ಏನು ಅಡಿಗೆ ಜನ.
ಏನ್ ಅಡಿವಾಳ ಊಟ್ರಿ ಅದು.
ಹ್ಮ್
ನಮ್ಮನೆ ಹಿಂಗೆ
ಹಂಗ
ಹ್ಞೂ
ಕೆಂಪು ಚಟ್ನಿ ಹಿಂಗ್ ಇಂಥ ಸೊಪ್ಪು.
ಒಂದಿತ್.
ನಾ ಸಾರು ಉಣಲ್ಲ ಮನೆಗೆ,
ಹ್ಮ್
ಹ್ಞೂ
ಹಂಗಾಗಿ ಪಲ್ಯ ಚಟ್ನಿನೇ ಜಾಸ್ತಿ.
ಹೌದು ಹೌದು ಹೌದು.
ಹ್ಮ್ ಅದು ಒಂದ್ ಸ್ವಲ್ಪ ನಿನ್ ಸಿಕ್ಕಿತಂದ್ರೆ ಅದು ಅದನ್ನ ಮಾಡಿದ್ವಿ ನಾವು.
ಹ್ಮ್.
ಹಾಂ,
ನಿನ್ ಸಾಯಂಕಾಲ ತಂಗಡ್ ರೊಟ್ಟಿದ ಒಂದ್ ಮಾಡ್ಲಿಲ್ಲ ಈಗ.
ಒಟ್ಟು ದಿವಸ ರೊಟ್ಟಿ ಮಾಡ್ತೀರಿ ನೀವು?
ದಿವಸ ಒಟ್ಟು ರೊಟ್ಟಿ ಬೇಕ್ರಿ.
ಹ್ಮ್.
ಮುದ್ದೆಲ್ಲ ರೊಟ್ಟಿ ಅನ್ನ.
ನಮ್ ಕಡೆ ಮುದ್ದೆನ ಮಾಡೋದ್ ಗೊತ್ತ. ಮುದ್ದೆ ಅಂದ್ರ ಅದು ಎಂತ ಮುದ್ದೆ, ಅದು ಗಂಟ್ಲ ಹಿಡಿತೈತಿ, ಅದು ಹಿಟ್ಟು ಇರ್ತೈತಿ, ಆ ಹಿಟ್ಟು ಮುದ್ದೆ ಹೆಂಗ್ ತಿಂತಾರೋ ಇದೆಲ್ಲ ನಮಗಾಟ ಗೊತ್ತಿರೋದು.
ಹ್ಮ್.
ನಾವ್ ಹೇಳ್ತೇವಲ್ಲ ಇದನ್ನೆಲ್ಲ ದಾವಣಗೆರೆ ಕಡೆಗೆ ಹಿಂಗ ಮುದ್ದೆ ಮಾಡ್ತಾರೋ,
ಹಾ, ನೀವ್ ಅಲ್ಲಿ ಹೋಗಿ ಹೇಳ್ತೀರಿ ನಮ್ ದಾವಣಗೆರೆ ಬಗ್ಗೆ.
ಉದ್ಕ ಮುದ್ದೆ ಮಾಡ್ತಾರೋ.
ನೀವು ತಿಂದಿರಿ?
ಹ್ಞೂ, ನಾವೆಲ್ಲ ಊಟ ಮಾಡ್ತೇವೆ.
ನಾವು
ಹ್ಮ್
ನಾವೆಲ್ಲ ಇಲ್ಲಿ ರೈತರ ಮನ್ಯಾಗ ಊಟ ಮಾಡ್ತೇವೆ.
ಹ್ಮ್
ಹಿಂಗ
ದುಗ್ಗನ ಹಬ್ಬದಾಗ ಮಾಡಿದ್ರೆ ಇಲ್ಲಿ ಮುದ್ದೆ ಪದ್ದೆ ಎಲ್ಲ ಉಣ್ತೇವೆ ನಾವು ಬಂದು.
ಮುದ್ದೆ ಸಾರು ಹಬ್ಬದಾಗ. ಆಮೇಲೆ ಇಲ್ಲಿ ಕಕರ್ಗಳು ಈಗ ಬಂದಿದ್ರಲ್ಲ ಅವ್ರ ಹಬ್ಬ ಊರಮ್ಮ ಹಬ್ಬದಾಗ,
ಇಲ್ಲಿ ಕಾಕ್ರು
ಹ್ಮ್
ನಾವು ಬ್ಯಾಟಿ ಇಲ್ಲ, ಎಲ್ಲ ಬ್ಯಾಟಿ ಕರೆದ್ರೆ ನಮ್ಮನ್ನ ಯಾರು ಬಿಡಂಗಿಲ್ಲ.
ಅಲ್ಲಿ ಎಲ್ಲ ಎಲ್ಲ ಊರೆಲ್ಲ ಪರಿಚಯ, ಯಾರು ಬಿಡಲ್ಲ.
ಹ್ಮ್.
ನಾವು
ಅಲ್ಲೇ ಪರಿಚಯ ಮಾಡ್ಕೊಂಡ್ಬಿಟ್ಟಿರಲ್ಲ ಊರು ಊರು ನೀವು.
ಸಂಜೆಲಿ ಒಬ್ರ ಮನೆಗೆ ಬೀಗರು ಅದಾರ, ಅಣ್ಣ ಅದಾರ ಇಲ್ಲಿ,
ಇಲ್ಲಿ ಯಾರು ಹೊಲ ಎಲ್ಲಿ ಏನು ಅನ್ನೋದು ಎಲ್ಲ ಗೊತ್ತೈತಿ ನಮಗೆ.
ಹಾ, ಅಂದ್ರೆ ನೀವು ಬಂದ್ರಿ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತಲ್ರ?
ಎಲ್ಲ ರೈತರೆಲ್ಲ ಪರಿಚಯ.
ಬೀಗ್ರ ಆಗವ್ರು ಅದಾರ, ಅಣ್ಣ ತಮ್ಮಳಾಗವ್ರು ಅದಾರ ಇಲ್ಲಿ ಕಕರ್ಗಳದಾಗ.
ಹಾ,
ಎಲ್ಲ ಹಳೆ ಮಾವು ಅನ್ಕೋತ.
ಮಾವ ಹಳೆ ಅನ್ಕಂತ.
ಊಟ.
ಭಾರಿ ಚೆನ್ನಾಗಿದೆ ನಿಜವಾಗ್ಲು. ಮೊದ್ಲಿಗೆ ರೊಟ್ಟಿ ಅಂದ್ರೆ ಎರಡು ರೊಟ್ಟಿ ನನಗೆ
ಏ ಊಟ ಮಾಡು, ಊಟ ಮಾಡ, ಊಟ ಮಾಡ,
ಅಂತದ್ರಾಗ ಕೆಂಪು ಚಟ್ನಿ ರೊಟ್ಟಿ ಬಿಟ್ಟಾರ.
ಏ ಊಟ ಮಾಡಪ್ಪ.
ಮೊದಲೆಲ್ಲ ಬಡಿತಿದ್ವಿ ನಾವು, ಈಗ ಉದ್ದದಕ್ಕಂತಾರ.
ಹಾ, ಉದ್ದದಲ್ರ?
ನಮ್ಮವ್ರು ಓದ್ತಾರೋ ಬೈತಾರೋ ಹಿಂಗೆ ಎಲ್ಲನೂ ಐತೈತೆ.
ಹ್ಮ್ ಹ್ಮ್ ಹ್ಮ್
ಬಡಿತಿದ್ರು ಈಗ ಇತ್ತ ಕೈ ನೋಯಾಕತ್ತಾವ ಅಂತಂದ
ಹ್ಮ್.
ಓದ್ತಾರೆ.
ಅಲ್ಲ, ಬಡದ ರೊಟ್ಟಿಗೂ ಮತ್ತು ಇದಕ್ಕೂ ಏನಕ್ಕೆ ಉದ್ದಿದ ರೊಟ್ಟಿಗೂ ಇಲ್ಲೇ ಡಿಫ್ರೆನ್ಸ್ ಗೊತ್ತಾಗ್ಬಿಡ್ತತ್ ನೋಡ್ರಿ ನಿಮಗೆ.
ಈಗೆಲ್ಲ ಗೊತ್ತಾಗ್ಬಿಡ.
ಹ್ಞೂ
ಬಡ್ದಿದ್ದ ರೊಟ್ಟಿ ಉದ್ದಿದ್ದ ಅಂತ ಹೇಳ್ಬಿಟ್ಟಿದ್ದ ಇಷ್ಟಾಗ.
ಹ್ಞೂ ಹ್ಞೂ
ಅದ್ರಾಗ ಗೊತ್ತಾಗ್ಬಿಡ್ತೈತಿ.
ಹ್ಮ್
ಹೌದು
ಅವು ಬಡದ ರೊಟ್ಟಿ ಬೇರೆ ಬರ್ತಾವ, ಉದ್ದಿದ ರೊಟ್ಟಿ ಬೇರೆ, ನಯಾಸ ಆಗಿಬಿಡ್ತಾವ ಇವು ಉದ್ದಿದ ರೊಟ್ಟಿ.
ಹ್ಮ್. ಅಲ್ಲಿ ಇವು ತಿಂದಂಗ ಮೆತ್ ಮೆತ್ತ ಮೆತ್ ಮೆತ್ತ ಸಿಗ್ತತೆ, ಅವು ತಿಂದಂಗ ಗಟ್ಟಿ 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 ಹಾಕವು ಅವು.
ಹೌದು ಹೌದು. ರೊಟ್ಟಿ ಕೊಡ್ಬಾರವ ಇನ್ನೊಂದು.
ಏ ಸಾಕು, ಮುಗೀತು.
ಏ
ಏ ಮುಗೀತಷ್ಟ,
ತಗೋರಿ ಉಣ್ರಿ, ತಗೋರಿ ಇನ್ನೊಂದು.
ಅನ್ನ ಅನ್ನ
ಸಾಕ್ರಿ ಅಷ್ಟ.
ಅನ್ನ ಉಣಪ್ಪ.
ಚೂರ್ ಕೆಂಪು ಚಟ್ನಿ ಹಾಕ್ರಿ ಮತ್ತೆ, ಭಾರಿ ಚೆನ್ನಾಗಿ ಮಾಡಿರಿ.
ಕೆಂಪು ಚಟ್ನಿ
ಸ್ವಲ್ಪ ಹಾಕ್ರಿ. ಹ್ಮ್. ನೀವು ಮಾಡ್ಬಿಡ್ತೀರಲ್ಲ ಅದನ್ನ.
ಇಲ್ಲೇ ಹಂಚಿನಾಗ ಕುಟ್ಟು ಬಿಡ್ತಾವ್ರಿ ರೊಟ್ಟಿ ಸುಡಾಕ.
ನಿಮಗೇನ್ ಕರೆಂಟಿನ ಒಂದ್ ಸ್ವಲ್ಪ ಇದಾಗ್ಬಿಟ್ರೆ ಭಾರಿ ಚೆನ್ನಾಗಿ ಸಾಕ್ಬಿಡ್ರಿ.
ಕರೆಂಟ್ನಾಗೆಲ್ಲ ಇದ್ರ ಹಾಕಿ ಕೊಡ್ತಾರೆ.
ಏನು ಕುಟ್ಟಗಳು ಬರ್ತತಲ್ಲ ಹತ್ರ.
ಕರೆಂಟ್ನಾಗ ರುಚಿ ಬರೋದಲ್ರಿ, ಕುಟ್ಟೋದೈತ್ರಿ,
ಪುಟ್ಟ ಗೋಡೆ ಐತಿ ನಮ್ಮದು, ಅದ್ರ ಹಾಕಿ ಕೊಟ್ಟು ಬಿಡ್ತಾರೆ ಅವ್ರು.
ಹ್ಮ್
ಕುಟ್ಟೋದೈತಿ, ಕಲ್ಲು ಕೊಮ್ಮಣಿಗೆ ಐತಿ, ಎಲ್ಲ ತಿರುವಾಕ ಹೂರ್ಣ ಪರ್ಣ ಎಲ್ಲ ಮಾಡ್ಕೊಂಡೇವ್ರಿ ನಾವು.
ಹ್ಮ್.
ಎಲ್ಲ ರೆಡಿ ಐತಿ ಏನು.
ಹಬ್ಬಕ್ಕೆ ಹೋಳಿಗೆನೂ ಮಾಡ್ತೀರಂಗಾರೆ ಇಲ್ಲೇ?
ಹಾಂ, ಎಲ್ಲ ಇಲ್ಲೇ ನಮ್ಮದು.
ದೀಪಾವಳಿ ಹಬ್ಬದಾಗ ಹೋಳ್ಗೆ ಮಾಡ್ಬಿಡ್ತಾವ.
ಹ್ಮ್.
ತನಕ ಹೋಳ್ಗೆ ಮಾಡ್ತೇವೆ ರಾತ್ರಿ ನೈಟ್, ಬೆಳಿಗ್ಗೆ 8ಕ್ಕಂದ್ರ ಪೂಜೆ ನಮ್ದು.
ಹಾ. ಹ್ಮ್
ಎಲ್ಲ ಹಬ್ಬನೂ ಬಿಡುವುದಿಲ್ಲ, ಯಾವ ಹಬ್ಬ ಬಿಡಲ್ಲ, ಹುಣ್ಣಿಮೆ ಬಿಡಲ್ಲ,
ಹ್ಮ್
ಅಮಾವಾಸ್ಯೆ ಹುಣ್ಣಿಮೆ ಅದ ಹೇಳಿದ್ನಲ್ರಿ, ಎಡಿ ಕೊಡ್ತೇವ್ ನಾವು ಕುರಿಗೆ ಅಂತಂದು.
ಅಮಾವಾಸ್ಯೆನೂ ಬಿಡಲ್ಲ, ಎಲ್ಲನೂ ಮಾಡ್ತೇವೆ ನಾವು.
ಹ್ಮ್.
ಅದ ದೇವ್ರು ನಮಗೀಗ.
ಹೌದು.
ನೀವು ಫೋಟೋ ಎಲ್ಲಿದಾವ ನಿಮ್ಮ ಅಂತ ಕೇಳಿದ್ರಿ, ಇದ ಫೋಟೋ ನಮ್ದು ಅಂತ ನಾವು.
ಹ್ಮ್.
ಅದ ಕುರಿಗೆ ಎಡಿ ಕೊಡೋದು, ಅಲ್ಲೇ ಕೈ ಮುಗಿಯೋದು, ಉರುಮ್ ಕುದಿಯೋದು, ಅದ ದೇವ್ರು ಅನ್ಕೊಳೋದು ನಾವು.
ಇನ್ನೊಂದು ರೊಟ್ಟಿ ಉಂಟು.
ಸಾಕು, ನಾ ಹಂಗಂದ್ರೆ ಹಾಕೊಂಡ್ಬಿಡ್ತೀನಿ ನಂದು.
ಕುಡು ನಾವು
ಹ್ಮ್. ಊಟಕ್ಕೆ ಏನಿದ್ದು ನಾಚ್ಕೊಳಂಗಿಲ್ಲ.
ಬೆಳಿಗ್ಗೆ ನಾಷ್ಟ ಮಾಡಿ ಬಂದಿದ್ದೇನೆ, ನಾಷ್ಟ ಮಾಡಿ ಬಂದಿದ್ರೇನು.
ಹ್ಮ್.
ಈಗ ಅಮಾಸೆ ಹುಟ್ಟಿದ ಕುರಿಗೆ ಬಾರಿ ಬೆಲೆ ಅಂತಾರ, ಹೌದ್ರಾ?
ಬೆಲೆ ಹಂಗಿರಲ್ಲ ಅದು.
ಆ.
ಅಮಾಸ್ಯೆ ಕರೆಕ್ಟ್ ಅಮಾಸ್ಯೆ ದಿನ ಹುಟ್ಟಿದ್ದು ಜಾಸ್ತಿ ಉಟ್ಕೊಂಡು ಕೊಡ್ಬೇಕು ಅದಕ್ಕೆ.
ಹ್ಮ್.
ಈಗ ಏನು ಮಾಡ್ತಾರೆ, ರೊಕ್ಕದ ಆಸೆಗಾಗಿ ಇದು ಅಮಾಸ್ಯಾಗ ಹುಟ್ಟಿದ್ದು ಕೊಟ್ರೆ ಅದು ಏನು ಮಾಡ್ಬೇಕೇನದ?
ನಾವ್ ಪಾಪ ಹೆಂಗ್ ಹೇಳಿದ್ರು ಒಯ್ತಾರ ಅವ್ರು.
ಹಾ.
ನಾವು ಹಂಗೆ ಹೇಳಂಗಿಲ್ಲ ಅದಕ್ಕೆ.
ಹಾ.
ನಮ್ಮ ಧರ್ಮ ಅಮಾವಾಸ್ಯಾಗ ಹುಟ್ಟಿದ್ ಕೂಡ ಅಂದ್ರ ಇಲ್ಲಪ್ಪ
ನಾವು ಹಂಗೆ ನಮಗೆ ಕರೆಕ್ಟ್ ಅಮಾಸ್ಯೆ ಆಗಿತ್ತಂದ್ರೆ ನಿನ್ನಂತ ಇದು ಅಮಾಸ್ಯಾಗ ಹುಟ್ಟಿದೈತೆ ಅಂತೇಳಿ.
ಏನಕ್ಕ ಸ್ಪೆಷಲ್ ಏನು ಅಂತ ಹೇಳಿ, ಏನು?
ಸ್ಪೆಷಲ್ ಏನಾದ್ರೆ ಹುಡ್ಡಿ ಆಡ್ತೈತೆ ಅದಟ್ಟ.
ಗಂಡು ಗುರಿ ಹುಡುತು ಅಂದ್ರೆ?
ಹುಟ್ಟಿ ಆಡ್ತೈತಿ ಚಲೋ ಹಾಗಂದ್ರ ಚಲೋ ಆಗ್ತೈತಿ.
ಹಾಂ, ಗಂಡು ಗುರಿ ಚಲೋ ಆಕೈತಿ. ಹುಡ್ಡಿಗೆ ಭಾಳ ಇದ ಕಳ ಹುಟ್ಟತೈತಿ ಅದು.
ಬಂದ್ ಹುಡ್ಕೊಂಡ್ ಹೋಗ್ತಾರೆ, ಕೇಳ್ತಾ ಕೇಳ್ ತಗೊಂಡ್ ಹೋಗ್ತಾರ ಅಮಾಸೆ ಹುಟ್ಟಿದವರ ಅಂತ?
ಅದಕ್ಕ ಅಮಾವಾಸ್ಯೆ ದಿನ ಹುಟ್ಟಿದ್ದ ಕೊಡ್ರಿ ನಮಗ್ 100 ಹೆಚ್ಚು ಕಡಿಮೆ ಆದ್ರೂ ಒಯ್ತಾರ ಪಾಪ.
ಹಾ.
ನಾವೇನು ದೊಡ್ಡ ರೇಟಿಗೆ ಮಾರಂಗಿಲ್ಲ, ಮಾಮೂಲು ರೇಟ್ಗೆ ಕೊಡ್ತೇವೆ ಅವನ್ನ.
ಹಾ.
ಅದ 7,000, 7,500, 8,000 ಕಿಟ್ಟ ಕೊಡ್ತೇವೆ ನಾವು.
100 ಹೆಚ್ಚು ಕಡಿಮೆ ಹೋಗ್ಬಿಡ್ತಾರ ಅವ್ರು. 100 ಹೆಚ್ಚಿಗೆ ಕೊಡ್ತಾವಪ್ಪ ನಾವು ಕೊಡಲ್ಲ ಅಂದ್ರನು
ಹಾ.
ಅವರು ಮತ್ತು ನಾವೇನು ಹಂಗೇನು 8,000 8,000ಕ್ಕೆ ಮಾರ್ಬೇಕು ಅನ್ನಂಗಿಲ್ಲ.
100 ಹೆಚ್ಚಿಗೆ ಕೊಡ್ತೇವೆ ಕೊಡ್ರಿ ಅಂತ
ಹ್ಮ್.
ನಾವು ಕೊಡೋದು ಮಾಮೂಲಿ ಕೊಡ್ತೇವೆ ಅದನ್ನ.
ಹೇಳಿ ಕೊಡ್ಬೇಕಲ್ರಿ.
ಹ್ಮ್.
ಮತ್ ಸುಳ್ಳು ಹೇಳಿ ಕೊಟ್ರೆ ಮತ್ ಏನಾಗದ ಅದ?
ನಮ್ಮ ಕಡೆ ಸುಳ್ಳು ಅನ್ನೋದು ನಡೆಯಂಗಿಲ್ಲ.
ನಾವ್ ಕರಿಯಾಗೆ ಕೊಡ್ತೇವೆ.
ಹ್ಮ್.
ಮತ್ ಇಲ್ಲದ್ರ ಎಲ್ಲ ನಾವ್ ಹೇಳ್ಬೇಕಾಗಿತ್ತು ಪಾಪ ಅವ್ರೇನ್ ಅದಾರ ಅಮಾವಾಸ್ಯಾಗ ಹುಟ್ಟಿದ್ದಪ್ಪ ಇವೆಲ್ಲ ಅಂತ.
ಹ್ಮ್.
ಇವ ಸಮಸ್ಯೆ ಹುಟ್ಟಿದ ಹ್ಞೂ ಅಂತೀನಿ ನೀನು.
ಹ್ಞೂ ಹ್ಞೂ ಅಂತೀರಿ ನೀವ.
ಹಾ.
ನಮಗೂ ಧರ್ಮಲೇ ಕೊಡ್ಬೇಕಲ್ಲ
ಅದು ನಾವಿಲ್ಲ ಹಂಗೆ ತಗಲು ಬಜಿ ಹೇಳಂಗಿಲ್ಲ ಅದಕ್ಕೆ, ಕರೆಕ್ಟ್ ಹೇಳ್ಬೇಕು.
ಹಾ. ಒಟ್ಟ ಅಂದ್ರ ಅಮಾಸೆಗೆ ಹುಟ್ಟಿದ ಕುರಿ ಅಂದ್ರ ಚೆನ್ನಾಗ್ ಆಡ್ತತಿ ಕಣ ಅಂತ ಹೇಳಿ.
ಕರೆಕ್ಟ್. ಪಾಪ ಅವ್ರು ಒಯ್ದಿರ್ತಾರ.
ಹಾಂ, ಕಣ ಆಡ್ತೈತೆ ಅದಟ್ಟ.
ಹ್ಮ್.
ಕಣ ಆಡ್ತೈತೆ ಅಂದ್ರೆ ಅದಕ್ಕೆಲ್ಲ ಸುದ್ದಿ ಇರ್ಬೇಕು, ಅದು ಆಡ್ತೈತಿ.
ಹೌದು ಚಲೋ.
ಹ್ಮ್.
ಕೊಂಬು ಗಿಂಬು ಎಲ್ಲ ಸೀದಾ ಇರ್ಬೇಕು. ಅಮಾಸ್ಯಾಗ ಬರೀ ಹುಟ್ಟಿದಂದ್ರೆ ಒಂದು ಬೋಡ ಹುಟ್ಟತೈತಿ, ಒಂದು ಅಂಥದ ಹುಡ್ತೈತಿ, ಒಂದು ಹಿಂಗೆ ಕೊಂಬು ಇದ್ದಿದ್ದು ಹುಡ್ತೈತಿ.
ಹಾ.
ಅದು ಲೆಕ್ಕ ಅಲ್ಲ ಅದು.
ಹಾ.
ಅಂದ್ರೆ ಕೊಂಬು ಗಿಂಬು ಎಲ್ಲ ಶಿಸ್ತು ಇರ್ಬೇಕು.
ಅವ್ರು ತಗೊಂಡೋಗೋರು ನೋಡೇ ತಗೊಂಡ್ ಹೋಗ್ತಾರ ಅದನ್ನ, ಮರಿ ಇದ್ದಾಗೇನೆ.
ನೋಡೇ ತೊಗೊಂಡ್ ಹೋಗ್ತಾರೆ ಅದು. ಹೌದು, ಅಮಾಸ್ಯಾಗ ಹುಟ್ಟೈತಪ್ಪ ಅಂದ್ರೆ ಅದಕ್ಕೆ ಕೊಂಬು ಗಿಂಬು ಸೀದಾ ಬರ್ಬೇಕು ಅದು.
ಹಾ. ಆ ಕೊಂಬೆನ ಕೀಳ್ತಾರ ಅಂತ ಕೇಳಿದ್ದೆ ನಾನ್ ನಿಮಗೆ.
ನಾವು ಕೀಳ್ತಾವಲ್ಲ,
ಎಷ್ಟ್ ತಿಂಗಳಾದ್ಮೇಲೆ ಕೀಳ್ತೀರ ಅದು ಕೊಂಬು?
ನಾವು 3 ತಿಂಗಳು 3.5 ತಿಂಗಳು ಆದ್ಮೇಲೆ ಕೊಂಬು ಕೀಳ್ತೇವೆ, ನಾವು ಕೀಳ್ತೇವೆ.
ನೀವೇ ಕಿತ್ ಬಿಡ್ತೀರ ಅದನ್ನ? ಹಾ. ಕಿತ್ತೆ ಕೊಡೋದು ಈಗ ಕೊಟ್ರೆ ನೀವು?
ಅಲ್ಲಲ್ಲ, ನಾವೇನು ಹಂಗೆ ಕಿತ್ತು ಕೊಡೋದೇನಿಲ್ಲ.
ಹಾ.
ನಾವು ಬೀಜಕ್ಕೆ ಬಿಟ್ಟವಲ್ಲ, ಇಲ್ಲಿದ್ವಲ್ಲ
ಈಗ ನಾವ್ ಸಾಕಿರ್ತೇವಲ್ರಿ ಅವು
ಹ್ಮ್.
ಅವು ನಾವು ಬಿಟ್ಕೊಂಡೇವಲ್ಲ ಕುರಿಯಾಗ, ಅವೆಲ್ಲ ಕೊಂಬು ಕಿತ್ತಿದ್ವು ಅವು.
ಕೊಂಬು ಕಿತ್ ಬಿಡ್ತಾರ,
ಹ್ಮ್.
ಬಾಯಿಲಿ ಎಲ್ಲ ಕಿತ್ ಬಿಡ್ತಾರ.
3 ಸಲ 4 ಸಲ ಕಿತ್ತು ಬಿಡ್ತೇವೆ ನಾವು.
ಮೂರ್ ಸಲ ನಾಲ್ಕು ಸರಿ ಕೀಳ್ತೀರಿ?
ಹೌದು, ಹಂಗ 2 ತಿಂಗಳಿಗೆ 3 ತಿಂಗಳಿಗೆ ಹಿಂಗೆ ಕಿತ್ತು ಕಿತ್ತು ಹೋಗಿದ್ದೆವು.
ಹೆಂಗ ಅದು ಏಜ್ ವೈಸ್ ತೆಗಿತೀರಾ ಅಥವಾ ಕರೆಕ್ಟಾಗಿ ಬರ್ಬೇಕದು ಅಂತ ಹೇಳಿ?
ಕರೆಕ್ಟ್ ಅಂದ್ರೆ ಬಲ್ತ್ ಬರ್ತೈತೆ ಅದು ಕಿತ್ತು ಕಿತ್ತಂಗೆ.
ಕಿತ್ ಕಿತ್ತಂಗೆ. ಹಾ ಹಾ.
ಕಿತ್ತರ ಪಾಡ ಅಂತ
ದಪ್ಪ ಬಂದವು ನೋಡಿದಿಲ್ಲ, ನಮ್ಮ ಕುರಿಯಾಗದ ನಿಂತಿರ್ತಾವ, ಹಂಗೆ ಬರ್ತಾವೆ.
ಹೌದೌದು, ಇಷ್ಟು ದಪ್ಪಿದಾವ್ ಕೋಡು. ಹಾ.
ಕೇಳಿದಿಲ್ಲ ಅಂದ್ರೆ ತೆಳ್ಳಗ ಬರ್ತಾವೆ ಬರೀ.
ಹಾ.
ಹಂಗ ಹಂಗೆ ತೆಳ್ಳಗ ಬಂದ್ಬಿಡ್ತೈತೆ ಅದು.
ಅದು ಉಡ್ಡಾಡಕ್ ಸರಿ ಇರಲ್ರ ಅವ್ರು.
ಹೊರ್ತು ಬಿದ್ರೆ ಅದು ಅಳಕ್ತೈತಿ. ಇದು ಅಳಕಿರ ಅಳ್ಕಂಗಿಲ್ಲ, ಇದು ಅದಕ್ಕೆ ದಿಮ್ನಾಗ ಬರ್ತೈತಿ,
ಹ್ಮ್. ಎಷ್ಟ್ ಸರಿ ಕೇಳ್ತೀರ ಅಷ್ಟ್ ಚಂದ ಅಂತ ಹೇಳಿ ವರ್ಷದೊಳಗೆ.
ಬೆಸ್ಟ್ ಬರ್ತೈತೆ ಅದು.
ಕೊಂಬಿಗೆ ಹೊಡೆದು ಬೀಳ್ತೈತಲ್ರಿ, ಅದಕ್ಕೆ ಪೆಟ್ಟ ಹತ್ತಂಗಿಲ್ಲ, ತಲಿಗ್ ಪೆಟ್ಟ ಹತ್ತಲ್ಲ ಅಂತ.
ಅದಂದ್ರೆ ಮತ್ತೆ ಅದು ಹುಡ್ಡಿ ಆಡೋದಕ್ಕೆ ಇಲ್ಲಿ ಎರಡು ಕೂಡ್ಬೇಕು ಹಿಂಗೆ ಹನಿ ಅದು.
ಹಾ.
ಇದು ಇಲ್ಲಿ ಅಗಲಿತ್ತಂದ್ರೆ ಇಲ್ಲಿ ಹೊರ್ತು ಬರ್ತೈತೆ ಹನಿಗೆ ಅದಕ್ಕೆ.
ಹ್ಮ್. ಅದಕ್ ನೋವು.
ಅದಕ್ಕೆ ನಾವು ಇಲ್ಲಿ ಕೂಡ್ಬೇಕು ಅದು ಹುಡ್ಡಿ ಆಡೋದಕ್ಕೆ. ಹಿಂಗೆ ಕೂಡಿತಪ್ಪ ಅಂದ್ರೆ ಕೊಂಬಿಗೆ ಬೀಳ್ತೈತೆ ಅದು ಹೊರತು.
ಹಾ. ನೀವು ಆಡ್ಸಿರಿ ಅವಾಗೆಲ್ಲ?
ನಮಗೂ ಇಲ್ಲಿ ಕುರಿಯಾಗ ಆಡ್ತಾವ, ನಾವೇನು ಎಲ್ಲಿ ಆಡ್ಸಾಕ ಹೋಗೋಣ?
ಕುರಿಯಾಗ ಆಡ್ತಾವ್ ನಾವು.
ಅಲ್ಲ, ಅವಾಗೆಲ್ಲ ನೀವು ಆಡ್ಸಿಲ್ಲ ಹಂಗಂದ್ರೆ ಈಗ ಕಣಕ್ಕೆಲ್ಲ ಕರ್ಕೊಂಡು ಹೋಗಿ?
ಅಯ್ಯ, ಕನಕ ಒಯ್ಯಲ್ಲ, ನಮ್ಮ ಕನಕ ಒಪ್ಪಲ್ಲ ಅವು.
ಕಣಕ್
ಹ್ಮ್.
ಜನ ನೋಡ್ರೆ ನಮ್ಮ ಕೇಕೆ ಹೊಡೆದ್ರೆ ನಮ್ಗೆ ಹೆದರ್ತಾವ,
ಹ್ಮ್. ಹೌದು.
ಎಲ್ಲ ಹೆದರ್ ಬಿಡ್ತಾವ
ಹ್ಮ್.
ನಮಗೂ ಇದಾಗಲ್ಲ ಕನಕ.
ಹ್ಮ್.
ಅವ್ರವೆಲ್ಲ.
ರೂಢಿ ಇರ್ತಾವ್ರಿ ಜನದಾಗ ಬರೀ ಜನ ನೋಡ್ರಿ ಹೆದರ್ತಾವ್ ನಮ್ಮವು.
ಇಲ್ಲಿ ಇಲ್ಲಿ ಬಂದ ಇಲ್ಲಿ ಬಿಟ್ರೆ ಜಗ್ಗಾಗ ಹೊಡಿತಾವ ನಮ್ಮನ್ನು, ಬಿಡೋದಿಲ್ಲ.
ಅಂದ್ರೆ ಅವನು ಬಿಡಲ್ಲ.
ಬಿಡೋದಿಲ್ಲ ಕರೆ. ಅವು ನಮಗೆ ಕಾಡು ಕುರಿ ಸುಮ್ ಗುದ್ದದ ಸೊನ್ನೆ ಇವು.
ಹಾ.
ಕರೆ ಜನ ನೋಡ್ರಿ ಹೆದರಿ ಬಿಡ್ತಾವ ನಮ್ಗೆ.
ಹೌದು.
ಜನಕ್ಕೆ ನಿಲ್ಲಲ್ಲ.
ಒಟ್ಟ ಆ ಪ್ರಾಣಿ ಅದ್ರ ಜೊತೆ ಇತ್ತ ಅಂದ್ರೆ ಹೊಡೆದ್ ಬಿಡ್ತೈತಿ.
ಹಾ, ಹೊಡಿತೈತಿ.
ಹಾ.
ಅಂದ್ರೆ ಇವು ನಮ್ಮ ಸ್ವಲ್ಪ ತಾಕತ್ ಕಡಿಮೆ ಇರ್ತಾವ, ದಪ್ಪ ಕಡಿಮೆ ಇರ್ತಾವ.
ಹಾ.
ಅವನು ಮೇಯ್ಸಿರ್ತಾರಲ್ಲ, ಅವು ಕಸು ಹೆಚ್ಚಿರ್ತೈತಿ, ಹೊಡೆದು ಬಿಡ್ತೈತಿ ಅದು.
ಹ್ಮ್.
ಇವು ನಮ್ಮ ತಾಕತ್ ಕಡಿಮೆ ಇರ್ತಾವ. ಇದೇ ಸೇಮ್ ನಮಗೆ ಬಂದ್ವು ಅಂದ್ರೆ ಇವು ನಮ್ಮ ಹೊಡಿತಾವ, ಬಿಡೋದಲ್ಲ.
ಹ್ಮ್.
ಇದ ತೂಕಿದ್ರೆ ಹೊಡಿತಾವ ಇದನ್ನ. ಅವು ತೂಕ ಹೆಚ್ಚಾಗಿರ್ತಾವ, ತೂಕ ಕಡಿಮೆ ಇರ್ತಾವ. ಮತ್ತೆ ಏನ್ ಮಾಡ್ತಾವ ಪಾಪ.
ಹಂಗ.
ಈಗ ನೀ ಯಾವನ್ರ ಒಬ್ಬನ ತೆಗದ್ ಹಿಂಗೆ ಹೊಡೆದೆ ಅಂದ್ರೆ ಹೆಂಗ್ ಬೀಳ್ತಾರ ಹಂಗ ಆಕೈತಿ.
ಹಾ.
ಹಂಗದು ತೆಳ ನೀ ದಪ್ಪನ ಹೋಗಿ ತೆಳ ನಾವು ಹೊಡೆದು ಹೊಡೆದೆ ಅಂತೇಳಿ ನೆಲಕ್ಕೆ ಬೀಳ್ತಾನವ.
ಹಾ.
ಹಂಗ ಇದು. ಹಾ, ಹಂಗೈತೆ.
ನೋಡಿದ್ರ ಸ್ನೇಹಿತರೆ, ಇವತ್ತು ನಿಮಗೆ ಅದ್ಭುತವಾದಂತ ಒಂದು ವಿಡಿಯೋ ಕೊಟ್ಟಿನಿ ಅಂತ ಅನ್ಕೊಂತೀನಿ. ಇದಿಷ್ಟು ಸಿದ್ದಪ್ಪ ಅಜ್ಜ ಅವ್ರದ್ದು ಕತೆ ಆಗಿರುತ್ತೆ. ಇವ್ರ ಮಕ್ಕಳನ್ನು ನಿಮ್ಗೆ ಪರಿಚಯ ಮಾಡಿದೀನಿ. ಮತ್ತೆ ಅಮ್ಮರ್ ಹೇಳಿದ್ರು ದೀಪಾವಳಿಗೆ ನಾವು ಒಂದು ಹಬ್ಬ ಮಾಡ್ತೀವಿ, ನಿಮ್ಗೆ ಕರಿತೀವಿ ಅಂತ ಹೇಳಿ. ಖಂಡಿತವಾಗೂ ಬರ್ತೀವಿ ಅಮ್ಮ, ನೀವು ಕರೆದ ತಕ್ಷಣ.
ಏ ಕರಿತಾವಲ್ಲ ಕರಿತಾವಲ್ಲ.
ಕರಿತೇವ್ ಬರುವಂತ್ರಿ.
ಅದನ್ನ ನಾನು ನನ್ನ ಜನತೆಗೆ ಎಷ್ಟಾಗುತ್ತೋ ಅಷ್ಟು ತೋರ್ಸಕ್ ನಾನು ಇಷ್ಟಪಡ್ತೀನಿ.
ಆಯ್ತು ಆಯ್ತು, ಎಲ್ಲ
ನಮ್ ಪೂಜೆ ಗೀಜೆ ಎಲ್ಲ ನೋಡಿ
ಹಾ.
ಮಾಡ್ತಾವಲ್ಲ.
ನೋಡಿ ಹೋಗ್ರಿ.
ಹಾ.
ನಿಮಗ್ ಹೆಂಗ್ ಅನಸ್ತೈತೆ, ಹಿಡಿಸ್ತೈತೆ ಇಲ್ಲ ನೋಡುವಂತ್ರಿ.
ಹ್ಞೂನಮ್ಮ, ಹ್ಞೂನಮ್ಮ, ಹ್ಞೂನಮ್ಮ.
ಇಲ್ಲೇ ಕಕ್ಕರಗೊಳದಲ್ಲಿ ಇರ್ತೇವ್ ನಾವ.
ಎಲ್ಲ ಮಾಡ್ತೇವೆ ನಾವು ದೀಪಾವಳಿ.
ಹಾ.
ದೀಪಾವಳಿ ಮಾಡ್ತೇವೆ.
ದೀಪಾವಳಿಗೆ ಇಲ್ಲ ಕಕೋರಳದಲ್ಲಿ ಇರ್ತೀರಾ?
ಕಕ್ಕರಗೊಳದಲ್ಲಿ.
ಹಾ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಸಿದ್ದಪ್ಪಜ್ಜ ಅವರು ನಿಮ್ಮೂರ್ ಕಡೆ ಬಂದ್ರು ಕೂಡ ಗುರುತಿಸ್ರಿ, ಇವರೇ ಸಿದ್ದಪ್ಪಜ್ಜ ಅಂತ ಹೇಳ್ಬಿಟ್ಟು ಪೈಲ್ವಾನ್ ತರ ಕಾಣ್ತಾರೆ ನಿಮಗೆ. ಇವರ ಯಾವ ತರ ನೋಡ್ಬೇಕು ಅಂತ ಪೈಲ್ವಾನ್ ತರ ಇರ್ತಾರೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ಮತ್ತೆ ಹೊಸ ಹೊಸ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು.